ಸುಮತಿಯ ಫೋನು ಒಂದೇ ಸಮನೆ ಬಡಿದುಕೊಳ್ಳುತ್ತಿತ್ತು. ಅಡುಗೆ ಕೋಣೆಯಲ್ಲಿದ್ದ ಸುಮತಿ ಅವಸರ ಅವಸರವಾಗಿ ಬಂದು ಕೈಯನ್ನು ಸೆರಗಿಗೆ ಒರೆಸಿಕೊಳ್ಳುತ್ತಾ ಫೋನ್ ಎತ್ಕೊಂಡು ಹಲೋ ಎಂದಳು. ಅತ್ತ ಕಡೆ ಕೋಪದಿಂದ ಅವಳ ಅಮ್ಮ, ಏನೇ ಸುಮ, ಒಂದು ವಾರ ಆಯಿತು ನಿನ್ನ ಫೋನ್ ಇಲ್ಲದೆ, ಒಂದು ನಿಮಿಷ ಫೋನ್ ಮಾಡಿ ಹೇಗಿದ್ದೀಯಾ ಎಂದು ಕೇಳೋಕೆ ನಿಂಗೇನು ದಾಡಿ? ಹೀಗೆ ಒಂದೇ ಸಮನೆ ಸುಮತಿಯ ಅಮ್ಮ ಗಿರಿಜ ಸುಮತಿಗೆ ಬೈತಾನೇ ಇದ್ರು. ನಾಲ್ಗೆಯನ್ನ ಕಚ್ಚಿಕೊಳ್ಳುತ್ತಾ ಸುಮತಿ ತಪ್ಪಿತಸ್ಥಳಂತೆ, ಅಮ್ಮ ಕ್ಷಮಿಸಮ್ಮ, ಈ ಕೆಲಸದ ಗಡಿಬಿಡಿಯಲ್ಲಿ ನಾನು ಮರ್ತ್ಬಿಟ್ಟೆ, ಹೋಗ್ಲಿ ಬಿಡಮ್ಮ, ಬೈಬೇಡ ಎಂದು ಅಂಗಲಾಚಿದಳು. ಪ್ರೀತಿಯಿಂದ ಗದರಿಸಿದ ಅಮ್ಮ, ಹೋಗ್ಲಿ ಬಿಡು, ಮಗು ಹೇಗಿದ್ದಾನೆ, ಊಟ ಆಯ್ತಾ ಎನ್ನುತ್ತಾ ಕುಶಲೋಪಚಾರ ವಿಚಾರಿಸಿದ್ರು. ಅಮ್ಮ ಬೇಗ ತಣ್ಣಗಾಗಿದ್ದನ್ನ ಕಂಡ ಸುಮತಿ ಖುಷಿಯಿಂದ ಮಾತಾಡಿದಳು. ಅಮ್ಮನ ಜೊತೆ ಸುಮಾರು ಹೊತ್ತು ಮಾತಾಡಿದ ಸುಮತಿ ಫೋನ್ ಇಟ್ಟು ಗಡಿಬಿಡಿಯಿಂದ, ಈ ಅಮ್ಮ ಫೋನ್ ಮಾಡಿದ್ರೆ ಇಡೀ ದಿನ ಮಾತಾಡ್ತಾನೆ ಇರ್ತಾರೆ, ನನ್ನೆಲ್ಲ ಕೆಲಸ ಅರ್ಧಕ್ಕೆ ನಿಂತೋಗುತ್ತೆ, ಅದಕ್ಕೆ ನಾನು ಅವ್ರಿಗೆ ಫೋನ್ ಮಾಡೋದನ್ನೇ ಕಮ್ಮಿ ಮಾಡಿಬಿಟ್ಟಿದ್ದೀನಿ ಎಂದು ಗೊಣಗುತ್ತಾ ತನ್ನ ಅರ್ಧಕ್ಕೆ ನಿಂತ ಕೆಲಸವನ್ನ ಪೂರ್ತಿಗೊಳಿಸುವತ್ತ ಹೆಜ್ಜೆ ಹಾಕಿದಳು. ಸುಮತಿ ಮನೆಯವರಿಗಾಗಿ ತನ್ನನ್ನು ತಾನೇ ಅರ್ಪಿಸಿಕೊಂಡವಳು. ಮೊದಲೇ ಅವಳು ಗಂಡ, ಮನೆ, ಮಕ್ಕಳನ್ನ ನೋಡಿಕೊಳ್ಳೋದ್ರಲ್ಲಿ ಪ್ರಪಂಚವನ್ನೇ ಮರ್ತಿದ್ದಳು. ಈಗ ಕೇಳ್ಬೇಕಾ, ಹೊಸ ಮನೆ ಬೇರೆ ಕಟ್ಟಿಸ್ತಿದ್ದಾಳೆ, ಈಗ ಮೊದಲಿಗಿಂತಲೂ ಬ್ಯುಸಿಯಾಗಿ ಬಿಟ್ಟಿದ್ದಾಳೆ. ಅಮ್ಮನಿಗೆ ಕೂಡ ಫೋನ್ ಮಾಡೋಕೆ ಈ ಕೆಲಸ ಗಡಿಬಿಡಿಯಿಂದ ಮರ್ತೋಗಿದ್ದಳು. ಅಮ್ಮ ಫೋನ್ ಮಾಡಿದ್ರೆ ತುಂಬಾ ಹೊತ್ತು ಮಾತಾಡ್ತಾರೆ ಎನ್ನುವ ಕಾರಣವೂ ಒಂದಾಗಿತ್ತು. ಸುಮತಿ ಅಪ್ಪ ಅಮ್ಮನ ಮುದ್ದಿನ ಮಗಳು. ಎರಡು ವರ್ಷದ ಹಿಂದೆ ಅಪ್ಪ ತೀರ್ಕೊಂಡಿದ್ರು. ಅವಳಿಗೆ ಒಬ್ಬ ಅಣ್ಣ, ಒಬ್ಬಳು ತಂಗಿ. ಮಧ್ಯಮ ವರ್ಗದ ಸುಂದರ ಸಂಸಾರ ಅವಳದ್ದು. ಸುಮತಿ ಮದುವೆ ಕೂಡ ತಕ್ಕ ಮಟ್ಟಿಗೆ ಚೆನ್ನಾಗೇ ಮಾಡಿ ಮುಗಿಸಿದ್ರು ಅವಳ ಅಪ್ಪ ಅಮ್ಮ. ಅಣ್ಣನಾದ ಆಕಾಶ್ ಮದುವೆ ಕೂಡ ಇತ್ತೀಚೆಗಷ್ಟೇ ಆಯಿತು. ಅತ್ತಿಗೆ ಪವಿತ್ರ ಕೂಡ ತುಂಬ ಒಳ್ಳೆಯ ಹುಡುಗಿಯಾಗಿದ್ದಳು. ತಂಗಿಗೆ ಇನ್ನೂ ಕೂಡ ಮದುವೆ ಆಗಿರಲಿಲ್ಲ. ತಂಗಿಯಾದ ಆರತಿಗೆ ಅಕ್ಕನೆಂದರೆ ಪಂಚಪ್ರಾಣ. ಆಗಾಗ ಅಕ್ಕನ ಮನೆಗೆ ಬಂದು ಹೋಗ್ತಾ ಇದ್ದಳು. ಸುಮತಿಗೆ ಮೂರು ವರ್ಷದ ಒಬ್ಬ ಮಗ ಇದ್ದ, ಸುಮುಖ್ ಅಂತ ಹೆಸರು. ಸುಮತಿ ಜೀವನದಲ್ಲಿ ಎಲ್ಲವೂ ಸರಿ ಇದ್ರು ಗಂಡನಾದ ಅಶೋಕ್ ಮಾತ್ರ ಒಂದು ರೀತಿಯ ಮನುಷ್ಯ. ಅವನಿಗೆ ಪ್ರೀತಿ ಎಂಬ ಪದದ ಅರ್ಥ ಕೂಡ ಗೊತ್ತಿರಲಿಲ್ಲ. ಹೆಂಡತಿ ಅಂದರೆ ಮನೆ, ನನ್ನ ಮಗನನ್ನ ನೋಡಿಕೊಳ್ಳುವ ಒಂದು ಯಂತ್ರ ಅಂತ ಅನ್ಕೊಂಡಿದ್ದ ಆತ. ಕೇವಲ ದುಡ್ದು ಹಾಕುವುದಷ್ಟೇ ಅವನ ಕೆಲಸವಾಗಿತ್ತು. ಮತ್ತೆ ಯಾವ ಕೆಲಸವನ್ನೂ ಆತ ಮಾಡ್ತಿರ್ಲಿಲ್ಲ. ಎಲ್ಲವೂ ಸುಮತಿಯೇ ನೋಡ್ಕೋಬೇಕಾಗಿತ್ತು. ಅವಳ ತಲೆ ಮೇಲೆ ಜವಾಬ್ದಾರಿಗಳ ಹೊರೆಯೇ ತುಂಬಿತ್ತು. ಸುಮತಿ ಮಾತ್ರ ಯಾವುದನ್ನು ಕಷ್ಟ ಎಂದುಕೊಳ್ಳದೆ ಎಲ್ಲವನ್ನೂ ಇಷ್ಟಪಟ್ಟು ಮಾಡ್ತಾ ಇದ್ದಳು. ಈಗ ಹೊಸ ಮನೆ ಬೇರೆ ಕಟ್ಟಿಸ್ತಿದ್ದಾರೆ. ಇದರ ಸಂಪೂರ್ಣ ಜವಾಬ್ದಾರಿ ಸುಮತಿಯ ಹೆಗಲ ಮೇಲಿತ್ತು. ಮನೆ ಕಟ್ಟಿಸುವ ಕೆಲಸದವರೊಂದಿಗೆ ತಾನೂ ಜೊತೆಯಾಗಿ ಪ್ರತಿಯೊಂದು ವಿಷಯವನ್ನ ಅಚ್ಚುಕಟ್ಟಾಗಿ ಇಲ್ಲೇ ಇರಬೇಕು, ಅದು ಹಾಗೆ ಇರಬೇಕು, ಇದು ಇಲ್ಲೇ ಇರಬೇಕು ಎಂದು ಆದೇಶ ನೀಡುತ್ತಾ ಜೊತೆಗೆ ತಾನು ಜೊತೆಗೂಡುತ್ತಾ ಅವರೊಂದಿಗೆ ಕೆಲಸವನ್ನ ಮಾಡಿಸ್ತಿದ್ದಳು. ಜೊತೆಗೆ ತನ್ನ ಪುಟ್ಟ ಮಗು ಸುಮುಖ್ನ ಬೇಕು ಬೇಡಗಳನ್ನು ಈಡೇರಿಸುತ್ತಾ ಎಲ್ಲ ಜವಾಬ್ದಾರಿಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾ ಇದ್ದಳು ಸುಮತಿ. ಆದರೆ ಸುಮತಿಯ ಗಂಡ ಅಶೋಕನಿಗೆ ಇದ್ಯಾವುದರ ಪರಿವೇ ಇರಲಿಲ್ಲ. ದುಡಿದು ತಂದು ಹೆಂಡತಿಯ ಕೈಯಲ್ಲಿ ದುಡ್ಡು ಕೊಡ್ತಾ ಇದ್ದನ್ನ ಬಿಟ್ಟರೆ ಮತ್ತೆ ಯಾವ ವಿಷಯದ ಬಗ್ಗೆಯೂ ಅವನು ಒಂದೇ ಒಂದು ಮಾತು ಕೂಡ ಆಡ್ತಿರ್ಲಿಲ್ಲ. ತನಗೂ ಅದಕ್ಕೂ ಸಂಬಂಧವೇ ಇಲ್ಲದಂತೆ ಇರ್ತಿದ್ದ. ಕೆಲಸ ಮುಗಿಸಿ ಮನೆಗೆ ಬಂದು ಗಟ್ಟಿಯಾಗಿ ತಿಂದು ನ್ಯೂಸ್ ಚಾನೆಲ್ ಹಾಕೊಂಡು ಟಿವಿ ನೋಡುತ್ತಾ ಕುಳಿತರೆ ಅವನಿಗೆ ಯಾವುದರ ಬಗ್ಗೆಯೂ ಯೋಚನೆ ಇರ್ತಿರ್ಲಿಲ್ಲ.
ಮಗನೊಂದಿಗೆ ಒಂದೆರಡು ಮಾತು ಬಿಟ್ಟರೆ ಸುಮತಿಯೊಂದಿಗೆ ಬೇಕು, ಸಾಕು, ಬೇಡ ಶಬ್ದಗಳು ಮಾತ್ರ ಹೊರಬರ್ತಾ ಇತ್ತು. ಮತ್ಯಾವ ಮಾತುಗಳು ಅವನಿಂದ ಹೊರಡ್ತಿರ್ಲಿಲ್ಲ. ಆದರೆ ಸುಮತಿ ಮಾತ್ರ ಗಂಡ ಮಗನನ್ನ ಅತಿಯಾಗಿ ಪ್ರೀತಿಸ್ತಾ ಇದ್ದಳು. ಹೀಗೆ ದಿನಗಳು ಉರುಳಿ ಸುಮತಿಯ ಸುಂದರ ಮನೆಯ ಗೃಹ ಪ್ರವೇಶ ಕೂಡ ಮುಗಿಯಿತು. ಮನೆಯ ಪ್ರತಿಯೊಂದು ಇಂಚು ಇಂಚಲ್ಲೂ ಕೂಡ ಸುಮತಿಯು ಪಟ್ಟ ಕಷ್ಟದ ಬೆವರಿತ್ತು. ಮನೆಯು ಪೂರ್ತಿಯಾಗುವಷ್ಟರಲ್ಲಿ ಅವಳು ಪೂರ್ತಿಯಾಗಿ ಸೋತೋಗಿದ್ದಳು. ಈಗ ಸ್ವಲ್ಪ ಕೆಲಸದಿಂದ ಸುಮತಿಗೆ ಮುಕ್ತಿ ಸಿಕ್ಕಿತಾದ್ರೂ ನೆಮ್ಮದಿಯಂತೂ ಸಿಕ್ಕಿರಲಿಲ್ಲ. ಸುಮತಿಗೆ ಒಂದು ಹೆಣ್ಮಗು ಬೇಕು ಎಂಬುದು ಬಹುದಿನದ ಆಸೆಯಾಗಿತ್ತು. ಆದರೆ ಗಂಡನಿಗೆ ಅದು ಸುತಾರಾಮ್ ಇಷ್ಟವಿರಲಿಲ್ಲ. ಒಬ್ಬನೇ ಒಬ್ಬ ಗಂಡು ಮಗು ಸಾಕು, ಹೆಣ್ಮಗು ಅಂತೂ ಬೇಡವೇ ಬೇಡ ಎಂಬುದು ಅವನ ಆಶಯವಾಗಿತ್ತು. ಅವಳ ಯಾವ ಭಾವನೆಯನ್ನು ಅವನು ಅರ್ಥ ಮಾಡಿಕೊಳ್ಳೋನೇ ಅಲ್ಲ. ಜೀವವಿದ್ದರೂ ಜೀವ ಇಲ್ಲದವರಂತೆ ಬದುಕುವ ಮನುಷ್ಯ ಆತ. ಯಾವ ಭಾವನೆಗಳಿಗೂ ಆಸೆ ಆಕಾಂಕ್ಷೆಗಳಿಗೂ ಸ್ಪಂದಿಸುವ ವ್ಯಕ್ತಿ ಆತನಾಗಿರಲಿಲ್ಲ. ತನ್ನ ಗಂಡ ಯಾಕೆ ಈ ಥರ ಎಂದು ಅದೆಷ್ಟೋ ಬಾರಿ ಸುಮತಿ ಯೋಚಿಸಿ ಉತ್ತರ ಸಿಗದೆ ಸೋತೋಗಿದ್ದಳು. ಆದರೆ ತಾನು ಮಾಡುವ ಕೆಲಸದಲ್ಲಿ ಯಾವುದೇ ರೀತಿಯ ಲೋಪವಾಗದೆ ಎಲ್ಲವನ್ನೂ ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ತಾ ಇದ್ದಳು. ಗಂಡನಿಗೆ ತೋರಿಸುವ ಪ್ರೀತಿಯಲ್ಲಿ ಕೂಡ ಒಂದು ಹಿಡಿಯಷ್ಟು ಕಮ್ಮಿ ಮಾಡಿರಲಿಲ್ಲ. ಆದರೆ ಅವಳಿಗೆ ಇನ್ನೊಂದು ಮಗು ಬೇಕು ಎನ್ನುವ ಆಸೆ ತುಂಬಾನೇ ಇತ್ತು. ಕೊನೆಗೂ ಸುಮತಿಯ ಆಸೆ ಈಡೇರಿತು. ತಾನು ಗರ್ಭಿಣಿ ಎಂದು ಗೊತ್ತಾದಾಗ ಅವಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಈ ವಿಷಯವನ್ನ ಗಂಡನಿಗೆ ಹೇಗೆ ಹೇಳೋದು ಎಂದು ಅವಳಿಗೆ ಗೊತ್ತಾಗ್ಲಿಲ್ಲ. ಬೇಡ, ತೆಗೆಸ್ಬಿಡು ಎಂದ್ರೆ ಏನ್ ಮಾಡೋದು, ಹಾಗೇನಾದ್ರೂ ಆದ್ರೆ ನಾನು ಸತ್ತು ಬದುಕಿದಂತೆ ಎಂದು ಯೋಚಿಸುತ್ತಾ ಇದು ಮುಚ್ಚಿಡುವ ವಿಷಯವಂತೂ ಅಲ್ಲ, ಖಂಡಿತ ಒಂದಲ್ಲ ಒಂದು ದಿನ ಗೊತ್ತಾಗಲೇಬೇಕು ಎಂದುಕೊಳ್ಳುತ್ತಾ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಹೇಳಿಯೇ ಬಿಡ್ತೀನಿ ಎಂದು ನಿರ್ಧಾರ ಮಾಡಿದಳು ಸುಮತಿ. ಹೇಳಿಬಿಡ್ಬೇಕೆಂದು ಅಂದುಕೊಂಡ್ರೂ ಸುಮತಿಗೆ ಧೈರ್ಯ ಸಾಕಾಗ್ತಿರ್ಲಿಲ್ಲ. ಹೀಗೆ ಹೇಳಬೇಕು ಹೇಳಬೇಕು ಎಂದು ಒಂದು ವಾರ ಕಳೆದಳು. ಇವತ್ತು ಹೇಳಿಯೇ ಬಿಡಬೇಕೆಂದು ಗಂಡ ಟಿವಿ ನೋಡ್ತಿದ್ದಾಗ ಬಾಗಿಲ ಮರೆಯಲ್ಲಿ ನಿಂತು ಗಂಡನನ್ನ ನೋಡಿ ಮಾತಾಡಲು ಮೆಲ್ಲಗೆ ಶುರು ಮಾಡಿದಳು. ರೀ, ನಮಗೆ ಇನ್ನೊಂದು ಮಗು ಬರೋದ್ರಲ್ಲಿದೆ, ದಯವಿಟ್ಟು ಇದನ್ನ ಬೇಡ ಅನ್ಬೇಡಿ. ಇದು ಗಂಡು ಮಗು ಕೂಡ ಆಗಿರ್ಬೋದಲ್ವಾ, ನಿಮ್ಗೆ ಹೆಣ್ಮಗು ತಾನೇ ಬೇಡ, ದಯವಿಟ್ಟು ಬೇಡ ಅನ್ಬೇಡಿ ಎಂದು ಸುಮತಿ ಕಣ್ಣೀರಿಡುತ್ತಾ ಗಂಡನಲ್ಲಿ ಬೇಡ್ಕೊಂಡಳು. ಸ್ವಲ್ಪ ಹೊತ್ತು ಸುಮ್ಮನೆ ಇದ್ದ ಅಶೋಕ್ ಆಮೇಲೆ ನಿನ್ನಿಷ್ಟ ಎಂದು ಹೇಳಿ ಅಲ್ಲಿಂದ ಎದ್ದು ಹೊರ ನಡೆದ. ಸುಮತಿಯ ಖುಷಿಗೆ ಪಾರವೇ ಇರಲಿಲ್ಲ. ಅವಳಿಗೆ ಗೊತ್ತು ಗಂಡು ಕೂಡ ಆಗಿರ್ಬೋದಲ್ವಾ ಅನ್ನೋ ಒಂದೇ ಒಂದು ಮಾತಿನಿಂದ ಅವನು ಒಪ್ಕೊಂಡಿದ್ದ. ಗಂಡನ ಮನ ಅರಿತ ಸುಮತಿ ಅದೇ ಬಾಣವನ್ನು ಪ್ರಯೋಗಿಸಿದ್ದಳು. ಆದರೆ ಅವಳಿಗೆ ತನ್ನ ಹೊಟ್ಟೆಯಲ್ಲಿರುವ ಕಂದ ಹೆಣ್ಣು ಅನ್ನುವ ನಂಬಿಕೆ ಬಲವಾಗಿತ್ತು. ಪಾಪು ಬಂದ್ಮೇಲೆ ಹೆಣ್ಣಾದ್ರೂ ಕೂಡ ಗಂಡ ಏನು ಮಾಡೋದಕ್ಕೆ ಸಾಧ್ಯ ಎನ್ನುವುದು ಅವಳ ಬಂಡ ಧೈರ್ಯ. ಈಗ ಸುಮತಿಗೆ ಆರು ತಿಂಗಳು. ಒಂದು ಸಲ ಕೂಡ ಅವಳು ಡಾಕ್ಟರ್ ಹತ್ರ ಹೋಗಿ ಪರೀಕ್ಷೆ ಮಾಡಿಸ್ಕೊಳ್ಳಿಲ್ಲ. ಗಂಡನಾದ ಅಶೋಕ್ನಂತೂ ತನ್ನ ಹೆಂಡತಿ ಗರ್ಭಿಣಿ ಅನ್ನೋ ವಿಷಯವನ್ನೇ ಮರ್ತಿದ್ದ. ಎಷ್ಟೇ ಕಷ್ಟವಾದರೂ ಮಗನನ್ನ ಶಾಲೆಗೆ ಕರೆದುಕೊಂಡು ಹೋಗುವುದು, ಬರುವುದು, ಮನೆಗೆ ಬೇಕಾದ ದಿನಸಿ ತರಕಾರಿ ತರುವುದು, ಹೀಗೆ ಪ್ರತಿಯೊಂದು ಕೆಲಸವನ್ನು ಒಂದು ನಿಮಿಷ ಆರಾಮು ತೆಗೆದುಕೊಳ್ಳದೆ ಮಾಡ್ತಾ ಇದ್ದಳು. ಇತ್ತೀಚೆಗಂತೂ ಅವಳಿಗೆ ತುಂಬಾನೇ ಸುಸ್ತಾಗ್ತಿತ್ತು. ಆಸ್ಪತ್ರೆಗೆ ಹೋಗಿ ಪರೀಕ್ಷೆ ಮಾಡಿಸಲು ಅವಳ ಬಳಿ ಹಣವೇ ಇರ್ತಿರ್ಲಿಲ್ಲ. ಮನೆ ನಡೆಸಲು ಗಂಡ ಎಷ್ಟು ಬೇಕೋ ಅದಕ್ಕಿಂತ ಸ್ವಲ್ಪ ಕಮ್ಮಿನೇ ದುಡ್ಡು ಕೊಡ್ತಾ ಇದ್ದಾನೆ ಹೊರತು ಒಂದು ರೂಪಾಯಿ ಜಾಸ್ತಿ ಕೊಟ್ಟವನಲ್ಲ. ಹೇಗೋ ಸೂಕ್ಷ್ಮವಾಗಿ ಖರ್ಚು ಮಾಡುತ್ತಾ ಜೊತೆಗೆ ಮಗನ ಚಿಕ್ಕ ಪುಟ್ಟ ಆಸೆಗಳನ್ನು ನೆರವೇರಿಸುತ್ತಾ ಮನೆ ನಡೆಸ್ತಿದ್ದ ಸುಮತಿಯ ಕೈಯಲ್ಲಿ ತಿಂಗಳ ಕೊನೆಯಲ್ಲಿ ಏನೂ ಉಳಿತಿರ್ಲಿಲ್ಲ. ಮತ್ತೆ ಡಾಕ್ಟರ್ಗೆ ತೋರಿಸಲು ಹಣ ಎಲ್ಲಿಂದ ಬರಬೇಕು?
ಸುಮು ಸುಮು ಎಂದು ಮಗನನ್ನ ಒಂದೇ ಸಮನೆ ಕರೀತಾ ಇದ್ದಳು ಸುಮತಿ. ಏನಮ್ಮ ಎನ್ನುತ್ತಾ ಮುದ್ದು ಮಗ ಅಮ್ಮನ ಮುಂದೆ ಬಂದು ನಿಂತ. ಮಗನ ಹಣೆಗೆ ಮುತ್ತಿಡುತ್ತಾ ಸುಮತಿ, ಅಜ್ಜಿ ಮನೆಗೆ ಹೋಗ್ತಾ ಇದ್ದೀವಿ, ಬೇಗ ರೆಡಿಯಾಗಬೇಕು. ಇನ್ನು ಸುಮತಿಯ ಮಾತು ಮುಗ್ದಿರ್ಲಿಲ್ಲ. ಅಷ್ಟರಲ್ಲಿಯೇ ಸುಮುಖ್ ಏ ಎನ್ನುತ್ತಾ ಕುಣಿಯುತ್ತಾ ಹಾರುತ್ತಾ ತನ್ನ ಖುಷಿಯನ್ನ ವ್ಯಕ್ತಪಡಿಸುತ್ತಾ ಇದ್ದ. ಮಗನ ಖುಷಿಯನ್ನ ನೋಡಿ ಅವಳ ಕಣ್ಣಿನಿಂದ ನೀರು ಬಂತು. ಅವಳಿಗೆ ಕೂಡ ಅಮ್ಮನ ಮನೆಗೆ ಆಗಾಗ ಹೋಗಿ ಬರ್ಬೇಕೆನ್ನುವ ಆಸೆ ತುಂಬಾನೇ ಇತ್ತು. ಆದ್ರೆ ತಾನು ಹೋದ್ರೆ ಗಂಡನಿಗೆ ತುಂಬಾ ಕಷ್ಟ ಆಗುತ್ತದೆ, ಅವರ ಊಟ ತಿಂಡಿಗೆ ಏನು ಗತಿ ಎಂದುಕೊಳ್ಳುತ್ತಾ ಎಲ್ಲೂ ಹೋಗದೆ ಮನೆಯಲ್ಲೇ ಇರ್ತಾ ಇದ್ದಳು ಸುಮತಿ. ತಾನು ಇಲ್ಲದೆ ತನ್ನ ಗಂಡನಿಗೆ ಒಂದು ದಿನವೂ ಇರಲಾಗದು ಅನ್ನೋದು ಅವಳ ಭಾವನೆ. ಹಾಗಾಗಿ ಅವನನ್ನ ಬಿಟ್ಟು ಒಂದು ದಿನವೂ ಎಲ್ಲೂ ಹೋಗಿ ಒಂದು ದಿನ ಇದ್ದು ಬಂದವಳಲ್ಲ. ಅಮ್ಮನ ಮನೆಗಂತೂ ಹೋಗದೆ ಹತ್ತಿರ ಹತ್ತಿರ ಒಂದು ವರ್ಷ ಆಗ್ತಾನೆ ಬಂತು. ತನ್ನ ಆರೋಗ್ಯದಲ್ಲಿ ಏನೋ ಏರುಪೇರಾಗಿದೆ ಎಂದು ಸುಮತಿಗೆ ಬಲವಾಗಿ ಅನ್ನಿಸ್ತಿತ್ತು. ಅದಕ್ಕೆ ಅಮ್ಮನ ಮನೆಗೆ ಹೋಗಿ ಪರಿಚಯವಿರುವ ಡಾಕ್ಟರ್ ಹತ್ರ ಕರೆದುಕೊಂಡು ಹೋಗುವಂತೆ ತಂಗಿಯಲ್ಲಿ ಹೇಳ್ಕೋಬೇಕು ಎಂದುಕೊಂಡು ಗಂಡನಲ್ಲಿ ಎರಡು ದಿನಕ್ಕೆ ತವರು ಮನೆಗೆ ಹೋಗ್ತಾ ಇದ್ದೇನೆ ಎಂದು ಹೇಳಿ ಅವರು ಬರೋವರೆಗೂ ಗಂಡನಿಗೆ ಏನೆಲ್ಲ ಬೇಕು ಅದನ್ನೆಲ್ಲ ಮಾಡಿ ಫ್ರಿಜ್ನಲ್ಲಿ ಇಟ್ಟು ಅಮ್ಮನ ಮನೆಗೆ ಹೊರಟಿದ್ದಳು ಸುಮತಿ. ಅಮ್ಮ ಮಗ ಇಬ್ಬರೂ ಖುಷಿಯಿಂದ ಅಜ್ಜಿಯ ಮನೆಯತ್ತ ಹೊರಟ್ರು. ಅಜ್ಜಿಯ ಮನೆಗೆ ಬಂದ ಕೂಡಲೇ ಸುಮುಖ ಖುಷಿಯಿಂದ ರಿಕ್ಷಾದಿಂದ ಇಳಿದವನೇ ಅಜ್ಜಿ ಎನ್ನುತ್ತಾ ಮನೆಯತ್ತ ಹೊಡೆದ. ರಿಕ್ಷಾದ ಶಬ್ದ ಕೇಳ್ತಾ ಇದ್ದಂತೆ ಮನೆಯೊಳಗಿದ್ದ ಸುಮತಿಯ ತಂಗಿ ಅಮ್ಮ ಇಬ್ಬರೂ ಹೊರಗಡೆ ಬಂದು ಓಡಿ ಬರ್ತಿದ್ದ ಸುಮುಖ್ನನ್ನ ಗಟ್ಟಿಯಾಗಿ ಅಪ್ಪಿಕೊಂಡ್ರು. ರಿಕ್ಷಾದವನಿಗೆ ಹಣ ಕೊಟ್ಟು ನಿಧಾನವಾಗಿ ನಗ್ತಾ ಬರ್ತಿದ್ದ ಮಗಳನ್ನ ನೋಡಿದ ಅಮ್ಮನ ಕಣ್ಣು ತುಂಬಿ ಬಂತು. ಸುಮಾ, ಹೇಗಿದ್ದೀಯ ಮಗಳೇ, ನಿಧಾನಕ್ಕೆ ಬಾ ಎನ್ನುತ್ತಾ ಮಗಳ ಕೈ ಹಿಡಿದುಕೊಂಡು ಒಳಗೆ ಕರೆದುಕೊಂಡು ಬಂದರು ಸುಮತಿಯ ಅಮ್ಮ. ಅಕ್ಕನನ್ನ ನೋಡಿದ ಆರತಿ ಖುಷಿಯಿಂದ ಏನು ಮಾತಾಡದೆ ಅಕ್ಕನ ಕೈಯನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾ ಕೆನ್ನೆಗೊಂದು ಹೂ ಮುತ್ತನ್ನಿಟ್ಟಳು. ಅಮ್ಮನ ತಂಗಿಯ ಪ್ರೀತಿಯನ್ನ ಕಂಡ ಸುಮತಿಗೆ ಕಣ್ಣೀರು ಬಂತು. ಅಮ್ಮ ಹೇಗಿದ್ದೀಯಾ, ಎಷ್ಟು ಸೊರಗೋಗಿದ್ದೀಯಾ ನೀನು, ಯಾಕಮ್ಮ ಸರಿಯಾಗಿ ಊಟ ತಿಂಡಿ ಮಾಡ್ತಿಲ್ವಾ ಎಂದು ಕಳಕಳಿಯಿಂದ ಅಮ್ಮನನ್ನ ವಿಚಾರಿಸಿದಳು. ಏನೇ ಸುಮಾ, ನೀನು ನಾನು ಕೇಳಬೇಕಾದ ಪ್ರಶ್ನೆಯನ್ನ ನೀನು ಕೇಳ್ತಾ ಇದ್ದೀಯಾ? ಗರ್ಭಿಣಿ ನೀನು ಈ ಸಮಯದಲ್ಲಿ ಚೆನ್ನಾಗಿ ತಿಂದು ಆರೋಗ್ಯವಾಗಿರಬೇಕು. ಆದರೆ ನೀನು ಸೊರಗೋಗಿದ್ದೀಯಾ, ಕಣ್ಣಲ್ಲಿ ಕಾಂತಿಯೇ ಇಲ್ಲ. ಸುಮುಖ ಹೊಟ್ಟೆಲಿರುವಾಗ ಹೇಗಿದ್ದೆ ನೀನು, ಯಾಕೆ ಈ ಸಲ ಹೀಗಾಗಿದ್ದೀಯಾ ಎಂದು ಸೊರಗಿದ್ದ ಮಗಳನ್ನ ನೋಡಿ ನೊಂದು ನೋಡಿದ್ರು ಸುಮತಿಯ ಅಮ್ಮ. ಹೌದಕ್ಕ, ನೀನು ತುಂಬ ಇಳ್ದೋಗಿದ್ದೀಯಾ, ಯಾಕಕ್ಕ ಏನಾದರೂ ಟೆನ್ಷನ್ನ? ಭಾವ ಹೇಗಿದ್ದಾರೆ, ನಿನ್ನನ್ನ ಚೆನ್ನಾಗಿ ನೋಡ್ಕೋತಿದ್ದಾರೆ ಅಲ್ವಾ ಎಂದು ಆತಂಕದಿಂದ ಪ್ರಶ್ನಿಸಿದಳು ಆರ್ತಿ. ಅಯ್ಯೋ, ನಾನು ಆರೋಗ್ಯವಾಗಿದ್ದೀನಿ, ನೀವು ಯಾಕಿಷ್ಟು ಗಾಬರಿಯಾಗಿದ್ದೀರಿ? ನಿನ್ನ ಭಾವ ನನ್ನನ್ನು ಚೆನ್ನಾಗಿ ನೋಡ್ಕೋತಿದ್ದಾರೆ, ಯಾವ ಕೆಲಸವನ್ನು ನನ್ನಲ್ಲಿ ಮಾಡೋಕೆ ಬಿಡ್ತಿಲ್ಲ. ಹೀಗೇನು ನಮಗೆ ತಿನ್ನೋಕೆ ಕುಡಿಯೋಕೆ ಏನಾದರೂ ಕೊಡ್ತೀರಾ ಇಲ್ವಾ ಅಲ್ವೇನೋ ಸುಮು ಎಂದು ಮಾತು ಬದಲಿಸುತ್ತಾ ಮಗನನ್ನ ನೋಡಿ ನಗುತ್ತಾ ನೋಡಿದಳು ಸುಮತಿ. ಇಬ್ಬರೂ ಕೈಕಾಲು ಮುಖ ತೊಳ್ಕೊಂಡು ಬನ್ನಿ, ತಿಂಡಿ ತಿನ್ನೋರಂತೆ. ನಿನಗೆ ಸುಮುಖಿ ಏನೆಲ್ಲ ಇಷ್ಟ ಅದನ್ನೆಲ್ಲ ಮಾಡಿಟ್ಟಿದ್ದೀನಿ, ಬೇಗ ಬನ್ನಿ ಎಂದು ನಗುತ್ತಾ ಅಡುಗೆ ಕೋಣೆಯತ್ತ ಹೆಜ್ಜೆ ಹಾಕಿದ್ರು ಅಮ್ಮ ಗಿರಿಜ. ತನ್ನ ಗಂಡನ ಬಗ್ಗೆ ಯಾವ ವಿಷಯವನ್ನೂ ಮನೆಯಲ್ಲಿ ಹೇಳಿರಲಿಲ್ಲ ಸುಮತಿ. ನನ್ನನ್ನ ತುಂಬಾ ಪ್ರೀತಿಸ್ತಾರೆ ಎಂದೇ ನಂಬಿಸಿದ್ದಳು ಮನೆಯವರನ್ನ. ತಂಗಿ ಯಾವಾಗಲೂ ಹೇಳ್ತಾ ಇದ್ದಳು, ಅಕ್ಕ ನೀನು ಪುಣ್ಯವಂತೆ ಕಣೆ, ನೋಡು ಹೀರೋ ತರ ಇದ್ದಾರೆ ಭಾವ ಅಂತ. ಈ ಅಂದ ಚಂದ ಯಾರಿಗ್ ಬೇಕು, ಪ್ರೀತಿಸೋ ಒಂದು ಚಂದದ ಮನಸ್ಸಿದ್ರೆ ಎಷ್ಟು ಚಂದ ಎಂದು ಯಾವಾಗಲೂ ಯೋಚಿಸ್ತಾ ಇದ್ದಳು ಸುಮತಿ. ತಂಗಿಯಲ್ಲಿ ಮಾತ್ರ ಹೌದು ಕಣೆ ಎಂದು ನಗ್ತಾ ಇದ್ದಳು. ಸಂಜೆಯಾಗುತ್ತಿದ್ದಂತೆಯೇ ಕೆಲಸಕ್ಕೆ ಹೋಗಿದ್ದ ಅಣ್ಣ ಅತ್ತಿಗೆ ಕೂಡ ಮನೆಗೆ ಬಂದರು. ಸುಮತಿಯನ್ನ ಪ್ರೀತಿಯಿಂದ ಇಬ್ಬರು ಮಾತಾಡಿಸಿ, ನನಗೆ ಇನ್ನೂ ತಾಯಿಯಾಗುವ ಭಾಗ್ಯ ಒದಗಿ ಬಂದಿಲ್ಲ ನೋಡು ಎಂದು ಅತ್ತಿಗೆ ಪವಿತ್ರ ದುಃಖದಿಂದ ತನ್ನ ನೋವನ್ನ ತೋಡ್ಕೊಂಡಳು. ಯೋಚನೆ ಮಾಡಬೇಡಿ ಅತ್ತಿಗೆ, ಖಂಡಿತ ನೀವು ಅಮ್ಮ ಆಗ್ತೀರಿ, ಆ ದಿನ ದೂರ ಇಲ್ಲ. ಯಾವತ್ತೂ ದೇವರು ನಮ್ಮನ್ನ ಕೈ ಬಿಡಲ್ಲ, ಬೇಜಾರು ಮಾಡ್ಕೋಬೇಡಿ ಎಂದು ಅತ್ತಿಗೆಯನ್ನ ಸಮಾಧಾನಪಡಿಸಿದಳು. ನಾಳೆ ತಂಗಿಯನ್ನ ಕರೆದುಕೊಂಡು ಆಸ್ಪತ್ರೆಗೆ ಹೋಗಿ ಬರಬೇಕು ಎಂದು ಮನದಲ್ಲೇ ಯೋಚಿಸ್ತಾ ಇದ್ದಳು ಸುಮತಿ. ಇಷ್ಟು ದಿನ ಪರೀಕ್ಷೆ ಮಾಡಿಸಿರ್ಲಿಲ್ಲ ಎಂದು ತಂಗಿಗೆ ಗೊತ್ತಾದ್ರೆ ಏನಂತಾರೋ ಅನ್ನುವ ಆತಂಕ ಬೇರೆ, ಡಾಕ್ಟರ್ ಏನ್ ಹೇಳ್ತಾರೆ ಅನ್ನುವ ಭಯ ಬೇರೆ. ರಾತ್ರಿ ಪೂರ ಯೋಚನೆಯಲ್ಲೇ ಆತಂಕದಲ್ಲೇ ಕಳೆದಳು ಸುಮತಿ. ಬೆಳಗ್ಗೆ ಬೇಗನೆ ಎದ್ದ ಸುಮತಿ ಅಡುಗೆ ಕೋಣೆಯಲ್ಲಿದ್ದ ತಂಗಿಯ ಬಳಿ ಬಂದು ಸಣ್ಣ ಧ್ವನಿಯಲ್ಲಿ ಮಾತಾಡಲು ಶುರು ಮಾಡಿದಳು. ಆರ್ತಿ, ನಾವೊಂದ್ಸಲ ಡಾಕ್ಟರ್ ಹತ್ರ ಹೋಗಿ ಚೆಕಪ್ ಮಾಡಿಸ್ಕೊಂಡು ಬರೋಣವಾ? ಯಾಕೋ ನನಗೆ ಈಗಿನ ಡಾಕ್ಟರ್ ಅಷ್ಟೊಂದು ಇಷ್ಟನೇ ಆಗ್ತಾ ಇಲ್ಲ. ನಮ್ಮ ಈ ಡಾಕ್ಟರ್ ಮೊದಲನೇ ಹೆರಿಗೆ ಕೂಡ ಮಾಡಿಸ್ತವ್ರಲ್ವಾ, ಅವ್ರ ಹತ್ರ ಹೋದ್ರೆ ಏನೋ ಒಂದು ರೀತಿಯ ಮನಸ್ಸಿಗೆ ಸಮಾಧಾನ ಎಂದು ಮೆಲ್ಲಗೆ ನುಡಿದಳು. ಅಕ್ಕ, ಅದಕ್ಕೇನಂತೆ, ಖಂಡಿತ ಹೋಗಿ ಒಂದ್ಸಲ ತೋರಿಸ್ಕೊಂಡು ಬರೋಣ. ನಾನು ನಿನ್ನ ನೋಡಿ ನಿನ್ನೆ ಹೇಳ್ಬೇಕು ಅಂತ ಅನ್ಕೊಂಡಿದ್ದೆ, ಈಗ ನೀನು ಹೇಳ್ದೆ ನೋಡು. ಬೇಗ ಬೇಗ ತಿಂಡಿ ತಿಂದು ರೆಡಿಯಾಗು, ಸುಮುಖ್ನನ್ನು ಅಮ್ಮನ ಬಳಿ ಬಿಟ್ಟು ಹೋಗೋಣ ಸರಿನಾ ಎಂದಳು ಆರತಿ. ಆಯ್ತು ಕಣೆ, ನಾನು ಬೇಗ ರೆಡಿ ಆಗ್ತೀನಿ ಎನ್ನುತ್ತಾ ಉತ್ಸಾಹದಿಂದ ಒಳನಡೆದಳು ಸುಮತಿ. ಹೀಗೆ ಇಬ್ರು ಕೂಡ ತಿಂಡಿ ತಿಂದು ರೆಡಿಯಾಗಿ ಸುಮುಖ್ನನ್ನ ಅಮ್ಮನ ಹತ್ರ ಬಿಟ್ಟು ಹಾಸ್ಪಿಟಲ್ಗೆ ಬಂದರು. ಸುಮತಿಯ ಎಲ್ಲ ಚೆಕಪ್ ಮಾಡಿ ಮುಗಿಸಿದ ಡಾಕ್ಟರ್ ರಿಪೋರ್ಟ್ ನೋಡುತ್ತಾ, ಏನಮ್ಮ ನೀವು ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪನೂ ಕಾಳಜಿನೇ ಇಲ್ವಾ? ಯಾವ ಡಾಕ್ಟರ್ಗೆ ತೋರಿಸ್ತಾ ಇದ್ದೀರಾ? ಇಲ್ಲ, ಇಷ್ಟರವರೆಗೆ ಯಾರಿಗೂ ತೋರಿಸೇ ಇಲ್ಲ. ನೀವು ತುಂಬಾ ವೀಕ್ ಆಗಿದ್ದೀರಿ, ಇದೇ ರೀತಿ ಮುಂದುವರೆದ್ರೆ ಹೆರಿಗೆ ಸಮಯದಲ್ಲಿ ತುಂಬಾ ತೊಂದರೆ ಆಗ್ಬೋದು ಎನ್ನುತ್ತಾ ತರಾಟೆಗೆ ತೆಗೆದುಕೊಂಡ್ರು ಸುಮತಿಯನ್ನ. ಸುಮತಿ ಗಾಬರಿಯಿಂದ ಡಾಕ್ಟರ್ ಅದು ಅದು ಎನ್ನುತ್ತಾ ತೊದಲತೊಡಗಿದಳು. ಡಾಕ್ಟರ್ ಸ್ವಲ್ಪ ಕೋಪದಿಂದ, ನೋಡಿಮ್ಮ, ನೀವು ಆರೋಗ್ಯವಾಗಿದ್ರೆ ನಾಳೆ ಹುಟ್ಟುವ ನಿಮ್ಮ ಮಗುವು ಆರೋಗ್ಯವಾಗಿರುತ್ತದೆ. ಈಗ ನಾನು ಬರ್ಕೊಟ್ಟಿರುವ ಎಲ್ಲ ಮಾತ್ರೆಗಳನ್ನ ತೆಗೆದುಕೊಳ್ಳಿ, ಜೊತೆಗೆ ಟಾನಿಕ್ ಕೂಡ ಬರ್ಕೊಟ್ಟಿದ್ದೀನಿ, ಅದನ್ನ ಮರೆಯದೆ ತೆಗೆದುಕೊಳ್ಳಿ. ನೀವು ತುಂಬಾ ವೀಕ್ ಆಗಿದ್ದೀರಿ, ಜೊತೆಗೆ ನೀರಿನ ಅಂಶವು ತುಂಬಾ ಕಮ್ಮಿ ಇದೆ, ಬಿ ಪಿ ಕೂಡ ನಾರ್ಮಲ್ ಆಗಿಲ್ಲ, ಎಲ್ಲ ಸಮಸ್ಯೆಗಳಿರೋದ್ರಿಂದ ನೀವು ತುಂಬಾ ಜಾಗರೂಕರಾಗಿರ್ಬೇಕು, ಆದಷ್ಟು ರೆಸ್ಟ್ ತಗೋಬೇಕು ಎಂದ್ರು. ಸರಿ ಡಾಕ್ಟರ್ ಎಂದು ಮೆಲ್ಲನೆ ನುಡಿಯುತ್ತಾ ತಲೆ ಅಲ್ಲಾಡಿಸಿದಳು ಸುಮತಿ. ಅಕ್ಕನ ಗಾಬರಿಗೊಂಡ ಮುಖ, ನೀರು ತುಂಬಿಕೊಂಡ ಕಣ್ಣು, ಕಂಪಿಸುತ್ತಿದ್ದ ಕೈಗಳು, ತೊದಲು ಮಾತುಗಳನ್ನ ಕೇಳಿದ ಆರತಿಗೆ ಎಲ್ಲ ಏನೋ ತಪ್ಪಾಗಿದೆ ಎಂದು ಅನ್ನಿಸ್ತಿತ್ತು. ಪ್ರಶ್ನೆ ಕೇಳಿ ಅಕ್ಕನಿಗೆ ಮತ್ತಷ್ಟು ಹಿಂಸೆ ಕೊಡಲು ಇಚ್ಛಿಸಿದ ಆರತಿ ಅಕ್ಕನನ್ನ ಕರೆದುಕೊಂಡು ಮೆಡಿಕಲ್ಗೆ ಹೋದಳು. ಡಾಕ್ಟರ್ ಹೇಳಿದ ಎಲ್ಲ ಮಾತ್ರೆ ಟಾನಿಕ್ ಅನ್ನ ತೆಗೆದುಕೊಂಡು ಅಲ್ಲಿಂದ ಹೊರಟರು. ಪೆಚ್ಚಾಗಿರುವ ಅಕ್ಕನ ಮುಖವನ್ನ ನೋಡಿ ಅಕ್ಕನ ಮನಸ್ಸನ್ನ ಸ್ವಲ್ಪ ಬದಲಾಯಿಸಲು ಪ್ರಯತ್ನಿಸುತ್ತಾ ಆರತಿ, ಅಕ್ಕ ಏನ್ ಹೇಳುತ್ತೆ ನಿನ್ ಪಾಪು, ಸುಮುಖ್ಗೆ ತಮ್ಮ ಬರ್ತಾನೋ ತಂಗಿಯೋ ಎಂದಳು ನಗುತ್ತಾ. ಬಲವಂತದಿಂದ ನಗುತ್ತಾ ಸುಮತಿ, ಸಂಶಯವೇ ಬೇಡ ಕಣೆ, ಈ ಸಲ ನಮ್ಮ ಮನೆಗೆ ಪುಟ್ಟ ಲಕ್ಷ್ಮಿನೇ ಬರ್ತಾಳೆ, ಸುಮುಖ್ಗೆ ಕೂಡ ತಂಗಿ ಬೇಕು ಅಂತಾನೆ ಆಸೆ ಎಂದಳು. ತಕ್ಷಣವೇ ಆರತಿ, ಭಾವನಿಗೆ ಹೆಣ್ಮಗು ಬೇಡ ಅಂತಲ್ವಾ ಅಕ್ಕ ಎಂದಳು. ಅಯ್ಯೋ ಇಲ್ಲ ಕಣೆ, ಅವ್ರಿಗೂ ಹೆಣ್ಮಕ್ಳಂದ್ರೆ ಇಷ್ಟ, ಗಂಡ್ಮಗು ಒಬ್ಬ ಇದ್ದಾನಲ್ಲ ಎಂದಳು. ಅಕ್ಕನ ಬದಲಾದ ಮುಖಭಾವವನ್ನ ಗಮನಿಸಿದ ಆರತಿಗೆ ಚಿಕ್ಕದಾಗಿ ಸಂಶಯವೊಂದು ಮೂಡಲು ಶುರುವಾಯಿತು. ಅಕ್ಕನ ಜೀವನ ನಾವು ಅಂದುಕೊಂಡಷ್ಟು ಚೆನ್ನಾಗಿಲ್ಲ. ಇಲ್ಲ ಅಂದಿದ್ರೆ ಡಾಕ್ಟರ್ಗೆ ಫೀಸ್ ಕೊಡುವುದಕ್ಕಾಗ್ಲಿ, ಮೆಡಿಕಲ್ನಲ್ಲಿ ಹಣ ಕೊಡುವುದಕ್ಕಾಗ್ಲಿ, ರಿಕ್ಷಾಕ್ಕಾಗ್ಲಿ ಎಲ್ಲಿಯೂ ಅಕ್ಕ ಹಣ ಬೇಕಾ ಎಂದು ಕೂಡ ಕೇಳಿರಲಿಲ್ಲ. ಅಕ್ಕ ಹಣ ಕೊಟ್ಟರು ನಾನು ತೆಗೆದುಕೊಳ್ತಿರಲಿಲ್ಲ. ಆದರೆ ಸೌಜನ್ಯಕ್ಕೂ ಕೂಡ ಆಕೆ ಕೇಳಿರಲಿಲ್ಲ. ಭಾವ ನಾವು ಅಂದುಕೊಂಡಷ್ಟು ಒಳ್ಳೆಯರಲ್ವಾ ಎಂದು ಯೋಚನೆಗೊಳಗಾದಳು ಆರತಿ. ಏನೇ ಸುಮಾ, ನಾಳೆ ಹೋಗ್ಲೇಬೇಕೇನೆ? ಒಂದು ವಾರ ಇದ್ದೋಗೆ ಅದೆಷ್ಟು ಸಮಯದ ನಂತರ ಬಂದಿದ್ದೀಯಾ. ಮಗುನು ಖುಷಿಯಿಂದ ಆಟ ಆಡ್ಕೊಂಡಿದೆ ಇಲ್ಲಿ. ನಿನಗೂ ರೆಸ್ಟ್ ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಹಿರೇ ಸ್ವಲ್ಪ ದಿನ ಎಂದು ತೊಡೆಯಲ್ಲಿ ಮಲಗಿದ್ದ ಸುಮುಖ್ನ ತಲೆ ನೇವರಿಸುತ್ತಾ ನುಡಿದರು ಗಿರಿಜಾ. ಅಮ್ಮ, ಸಾಧ್ಯನೇ ಇಲ್ಲ. ಅವ್ರಿಗೆ ನಾನಿಲ್ಲದೆ ತುಂಬಾ ಕಷ್ಟ ಆಗುತ್ತೆ. ನಾನಿಲ್ಲದೆ ಅವರು ಒಂದು ದಿನವೂ ಇದ್ದವರಲ್ಲ. ಬೇಜಾರು ಮಾಡ್ಕೋಬೇಡ, ಹೆರಿಗೆಯ ಟೈಮಲ್ಲಿ ಬಂದೇ ಬರ್ತೀನಿ ಸರಿನಾ ಎಂದಳು. ಸರಿ ಕಣೆ, ಆದರೆ ಹೆರಿಗೆಗೆ ಒಂದು ತಿಂಗಳು ಮುಂಚೆನೇ ಬಾ, ಇಲ್ಲಿ ಸ್ವಲ್ಪ ಆರಾಮ್ ಮಾಡು ಸರಿಯಾ ಎಂದು ಮಗಳು ಮತ್ತೆ ಬರ್ತಾಳೆ ಎನ್ನುವ ಸಮಾಧಾನದಿಂದ ನುಡಿದರು ಗಿರಿಜಾ. ಮರುದಿನ ಬೆಳಿಗ್ಗೆ ಅಮ್ಮ, ಅಣ್ಣ, ಅತ್ತಿಗೆ, ತಂಗಿಗೆ ಬಾಯಿ ಹೇಳುತ್ತಾ ತಮ್ಮ ಮನೆಯತ್ತ ಹೆಜ್ಜೆ ಹಾಕಿದ್ರು ಅಮ್ಮ ಸುಮತಿ ಮತ್ತು ಮಗ ಸುಮುಖ. ಮನೆಗೆ ಬಂದ ಸುಮತಿಗೆ ಮೊದಲ ಬಾರಿಗೆ ತನ್ನ ಜೀವನದ ಬಗ್ಗೆ ಜಿಗುಪ್ಸೆ ಬರಲು ಶುರುವಾಯಿತು. ಪಾಪ ಆರ್ತಿ ನನಗೋಸ್ಕರ ಎಷ್ಟೊಂದು ಖರ್ಚು ಮಾಡಿದ್ಲು. ಬಾಯಿ ಮಾತಿಗೂ ನಾನು ಹಣ ಬೇಕಾ ಇದೆಯಾ ಎಂದು ಕೇಳಲಿಲ್ಲ. ಮುಂದಿನ ನನ್ನ ಹೆರಿಗೆ ಖರ್ಚನ್ನು ಕೂಡ ನನ್ನ ಮನೆಯವರೇ ನೋಡ್ಕೋಬೇಕು. ಇದು ನನ್ನ ಗಂಡನಿಗೆ ಇಷ್ಟವಿಲ್ಲದ ಮಗು. ನನ್ನ ಒತ್ತಾಯಕ್ಕೆ ಕಟ್ಟು ಬಿದ್ದು ಗಂಡು ಮಗು ಆಗ್ಬೋದು ಎನ್ನುವ ನಿರೀಕ್ಷೆಯಿಂದ ಒಪ್ಕೊಂಡಿದ್ರು. ಮುಂದಿನ ನನ್ನ ಜೀವನ ತುಂಬಾ ಕಷ್ಟ. ದೇವರೇ, ಇದನ್ನೆಲ್ಲ ಸಹಿಸುವ ಎದುರಿಸುವ ಶಕ್ತಿ ಕೊಡು ನನಗೆ ಎಂದು ಯೋಚಿಸುತ್ತಾ ಮೌನವಾಗಿ ಕಣ್ಣೀರಾಕಿದಳು. ಸುಮತಿಗೆ ಈಗ ಒಂಬತ್ತು ತಿಂಗಳು ತುಂಬಿತು. ಅಮ್ಮನ ಮನೆಯಲ್ಲಿ ಡಾಕ್ಟರ್ಗೆ ತೋರಿಸಿದ್ದನ್ನ ಬಿಟ್ಟರೆ ಮತ್ತೆ ಅವಳು ಆಸ್ಪತ್ರೆಯತ್ತ ಮುಖ ಮಾಡಲಿಲ್ಲ. ಅವಳು ತುಂಬಾನೇ ಕಷ್ಟಪಡ್ತಾ ಇದ್ದಳು. ಇನ್ನೂ ತನ್ನಿಂದ ಸಾಧ್ಯವೇ ಇಲ್ಲ ಎಂದು ಅರಿತ ಸುಮತಿ ಅಮ್ಮನ ಮನೆಗೆ ಹೋಗಲು ನಿರ್ಧರಿಸಿ ಗಂಡನ ಅನುಮತಿಯನ್ನು ಕೂಡ ಪಡೆದಳು. ಮನೆಯನ್ನು ಚೆನ್ನಾಗಿ ಗುಡಿಸಿ ಒರೆಸಿ ಒಪ್ಪ ಓರಣ ಮಾಡಿ ಗಂಡನ ಶರ್ಟ್ಗಳನ್ನೆಲ್ಲ ಇಸ್ತ್ರಿ ಮಾಡಿ ನೀಟಾಗಿ ಜೋಡಿಸಿಟ್ಟಳು. ಗಂಡನಿಗೆ ಅಗತ್ಯ ಇರುವ ವಸ್ತುಗಳನ್ನೆಲ್ಲ ಆತನ ಕೈಗೆಟುಕುವಂತೆ ಇಟ್ಟು ಮತ್ತೊಮ್ಮೆ ಎಲ್ಲವೂ ಸರಿಯಾಗಿದೆಯೇ ಎಂದು ನೋಡುತ್ತಾ ತಾನು ಕಷ್ಟಪಟ್ಟು ಕಟ್ಟಿಸಿದ ಮನೆಯನ್ನು ಕಣ್ತುಂಬಿಕೊಳ್ಳುತ್ತಾ ಅಮ್ಮನ ಮನೆಯತ್ತ ಹೆಜ್ಜೆ ಹಾಕಿದಳು ಮಗನ ಜೊತೆ ಸುಮತಿ. ಯಾಕೋ ಅಲ್ಲಿಂದ ಹೊರಟ ಸುಮತಿಯ ಮನಸ್ಸು ತುಂಬಾ ಭಾರವಾಗಿತ್ತು. ಅಮ್ಮನ ಮನೆಗೆ ಬಂದ ಸುಮತಿಯನ್ನ ಎಲ್ಲರೂ ಖುಷಿಯಿಂದ ಸ್ವಾಗತಿಸಿದ್ರು. ಸುಮುಖ್ನ ಸಂತೋಷಕ್ಕಂತೂ ಪಾರವೇ ಇರಲಿಲ್ಲ. ಅವನಿಗೆ ಅಜ್ಜಿ ಮನೆಗೆ ಬರುವುದೆಂದ್ರೆ ಎಲ್ಲಿಲ್ಲದ ಖುಷಿ. ಮನೆಗೆ ಬಂದು ಸುಮತಿ ಎಲ್ಲರೊಂದಿಗೆ ನಗುತ್ತಾ ಮಾತಾಡಿಸ್ತಾ ಇದ್ರು. ತುಂಬಾ ನೋವು ಅನುಭವಿಸ್ತಾ ಇರುವುದನ್ನ ಗಮನಿಸಿದ ಆರತಿ, ಅಕ್ಕ ಸಂಜೆ ಒಂದ್ಸಲ ಡಾಕ್ಟರ್ಗೆ ತೋರಿಸ್ಕೊಂಡು ಬರೋಣ, ತುಂಬಾ ಸುಸ್ತಾಗಿರುವಂತೆ ಕಾಣ್ತಾ ಇದ್ದೀಯಾ, ನಿನ್ನನ್ನು ನೋಡ್ತಾ ಇದ್ರೆ ನನಗೆ ಭಯ ಆಗ್ತಾ ಇದೆ, ನೀನು ತುಂಬಾನೇ ವೀಕ್ ಆಗಿದ್ದೀಯಾ ಎಂದಳು. ಬೇಡ ಕಣೆ, ಇವತ್ತು ನನ್ನ ಕೈಯಿಂದ ಆಗ್ತಾ ಇಲ್ಲ, ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡ್ತೀನಿ, ನಾಳೆ ಹೋಗೋಣ ಎಂದು ಏದುಸಿರು ಬಿಡುತ್ತಾ ನುಡಿದಳು. ಆಯ್ತು ಅಕ್ಕ, ಆರಾಮ್ ಮಾಡು ಎಂದು ಅಕ್ಕನನ್ನ ನೋಡುತ್ತಾ ಚಿಂತಾಕ್ರಾಂತಳಾಗಿ ನುಡಿದಳು ಆರತಿ.
ರಾತ್ರಿ ಎಲ್ಲರೂ ಜೊತೆಯಾಗಿ ಊಟ ಮಾಡುತ್ತಾ ಹರಟತೊಡಗಿದ್ರು. ಅದಕ್ಕೆ ನೀವೇನು ಚಿಂತೆ ಮಾಡಬೇಡಿ, ನನ್ನ ಪುಟ್ಟಿ ಬರ್ತಾ ಎಲ್ಲರಿಗೂ ಅದೃಷ್ಟ ತರ್ತಾಳೆ, ನೀವು ಆದಷ್ಟು ಬೇಗ ತಾಯಿ ಆಗ್ತೀರಾ ನೋಡ್ತಾ ಇರಿ ಎಂದಳು ಅತ್ತಿಗೆನ ಸಮಾಧಾನ ಪಡಿಸುವಂತೆ. ನಿನ್ನ ಬಾಯಿ ಹರಕೆಯಿಂದ ಆಗ್ಲಿ ಕಣೆ ಎಂದ ಅಣ್ಣ ನಗುತ್ತಾ. ಖಂಡಿತ ಅಣ್ಣ, ನನ್ನ ಮಾತು ಸುಳ್ಳಾಗಲ್ಲ ನೋಡು, ಬೇಕಿದ್ರೆ ಆರ್ತಿಗೂ ಒಳ್ಳೆ ಹುಡುಗ ಸಿಗ್ತಾನೆ, ಆದಷ್ಟು ಬೇಗನೆ ಅವಳ ಮದುವೆನೂ ನಡೆಯುತ್ತೆ, ನನ್ನ ಪುಟ್ಟಿ ಎಲ್ಲರಿಗೂ ಅದೃಷ್ಟ ತರ್ತಾಳೆ ಅಂದಳು ನಗುತ್ತಾ ಸುಮತಿ. ನೋಡಕ್ಕ, ನನಗೆ ಭಾವನ ತರ ಇರುವ ಹ್ಯಾಂಡ್ಸಮ್ ಹುಡುಗನೇ ಬೇಕು ಅಂದಳು ಆರತಿ ಅಕ್ಕನನ್ನ ನೋಡಿ ನಗುತ್ತಾ. ಸುಮತಿ ನಗುತ್ತಾ ತಲೆ ಆಡಿಸಿದಳು. ಆದ್ರೆ ಮನದೊಳಗೆ ನಿನ್ನ ಭಾವನಂತ ಗಂಡ ನಿನಗೆ ಸಿಗೋದ್ ಬೇಡ, ನೋಡೋಕೆ ಚಂದ ಇಲ್ಲದೆ ಇದ್ರೂ ಪರವಾಗಿಲ್ಲ, ಪ್ರೀತಿಸುವ, ನಿನ್ನನ್ನ ಅರ್ಥ ಮಾಡ್ಕೊಳ್ಳುವ, ನಿನ್ನ ಬಗ್ಗೆ ಕಾಳಜಿ ಇರುವ ಗಂಡು ಸಿಕ್ಕರೆ ಸಾಕು ನಿನಗೆ ಎಂದು ಮನದಲ್ಲೇ ಹಾರೈಸಿದಳು. ಊಟ ಮುಗಿಸಿ ಎಲ್ಲರೊಂದಿಗೆ ನಗು ನಗುತ್ತಾ ಮಾತಾಡುತ್ತಾ ಇದ್ದ ಸುಮತಿ ಒಮ್ಮೆಲೆ ನೋವಿನಿಂದ ಒದ್ದಾಡತೊಡಗಿದಳು. ಎಲ್ಲರೂ ಒಮ್ಮೆ ಗಾಬರಿಗೊಳಗಾದ್ರು. ಅಕ್ಕ ಏನಾಗ್ತಿದೆ, ಹೊಟ್ಟೆ ನೋವಾಗ್ತಿದ್ಯಾ, ಯಾಕೆ ಈ ತರ ಒದ್ದಾಡ್ತಿದ್ದೀಯಾ, ಮಾತಾಡಕ್ಕ ಎನ್ನುತ್ತಾ ಭಯದಿಂದ ಅಳುತ್ತಾ ಪ್ರಶ್ನಿಸ್ತಾ ಇದ್ದಳು ಆರತಿ ಸುಮತಿಯನ್ನ. ಸುಮತಿಗೆ ಮಾತಾಡಲು ಕೂಡ ಶಕ್ತಿ ಇರಲಿಲ್ಲ. ಒಂದೇ ಸಮನೆ ಅಮ್ಮ ಅಮ್ಮ ಎಂದು ನೋವಿನಿಂದ ಚಡಪಡಿಸ್ತಾ ಇದ್ದಳು. ಸುಮತಿಯ ಅಮ್ಮನಿಗಂತೂ ಭಯದಿಂದ ಕೈ ಕಾಲೇ ಆಡ್ತಿರ್ಲಿಲ್ಲ. ಸುಮತಿಯ ಅಣ್ಣ ಆಕಾಶ್ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲು ಗಾಡಿ ತರಲು ಓಡ್ದ. ಬೇಗ ಬೇಗನೆ ಆರತಿ ಮತ್ತು ಆಕಾಶ್ ಸುಮತಿಯನ್ನ ಕರೆದುಕೊಂಡು ಆಸ್ಪತ್ರೆಗೆ ಬಂದ್ರು. ರಾತ್ರಿ ಸುಮಾರು ಹತ್ತು ಗಂಟೆ ಆಗಿರ್ಬೋದು. ಡಾಕ್ಟರ್ ಕೂಡ ಇರಲಿಲ್ಲ. ನರ್ಸ್ಗಳು ಕರೆದುಕೊಂಡು ಒಳಗಡೆ ಹೋದ್ರು. ಆಸ್ಪತ್ರೆಯ ಹತ್ತಿರವೇ ಡಾಕ್ಟರ್ ಮನೆ ಇದ್ದ ಕಾರಣ ಡಾಕ್ಟರ್ ಹತ್ತು ನಿಮಿಷದಲ್ಲಿ ಆಸ್ಪತ್ರೆಗೆ ಬಂದ್ರು. ಆಸ್ಪತ್ರೆಯಲ್ಲಿ ಎಲ್ಲರೂ ಗಡಿಬಿಡಿಯಿಂದ ಆಚೀಚೆ ಓಡಾಡ್ತಿದ್ರು. ಸುಮತಿಯನ್ನ ಆಪರೇಷನ್ ಥಿಯೇಟರ್ನತ್ತ ಕರೆದುಕೊಂಡು ಹೋದ್ರು. ಸುಮತಿ ಅಣ್ಣನ ಬಳಿ ಬಂದ ಡಾಕ್ಟರ್, ಸುಮತಿಯವರ ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿದೆ, ಆಪರೇಷನ್ ಮಾಡಬೇಕು, ಪೇಪರ್ಗೆ ಸೈನ್ ಮಾಡಿ ಅಂದ್ರು. ಸರಿ ಡಾಕ್ಟರ್, ಸುಮತಿಗೆ ಏನೂ ಆಗದೆ ಒಳ್ಳೆಯ ರೀತಿಯಲ್ಲಿ ಡೆಲಿವರಿ ಆದ್ರೆ ಸಾಕು, ನಾನು ಸೈನ್ ಮಾಡ್ತೀನಿ ಎಂದ ಸುಮತಿಯ ಅಣ್ಣ. ಪೇಪರ್ಸ್ಗಳಿಗೆಲ್ಲ ಸಹಿ ಆಗ್ತಾ. ಆರತಿ ಸುಮತಿಯ ಗಂಡ ಅಶೋಕನಿಗೆ ಎಷ್ಟು ಸಲ ಫೋನ್ ಮಾಡಿದ್ರು ಆತ ಫೋನ್ ಎತ್ತಿಕೊಳ್ತಾ ಇರಲಿಲ್ಲ. ಫೋನನ್ನ ಸೈಲೆಂಟ್ಗೆ ಹಾಕಿ ಮಲಗಿರ್ಬೇಕೆಂದು ಆರತಿ ತನಗೆ ತಾನೇ ಸಮಾಧಾನ ಪಟ್ಕೊಂಡಳು. ಅಶೋಕ ಸುಮತಿಯ ಮನೆಯವರೊಂದಿಗೆ ಅಂತಹ ಒಳ್ಳೆಯ ಸಂಬಂಧವನ್ನೇನು ಇಟ್ಕೊಂಡಿರಲಿಲ್ಲ. ಮನೆಗೆ ಬರುವುದಾಗ್ಲಿ ಫೋನ್ ಮಾಡೋದಾಗ್ಲಿ ಯಾವುದೂ ಇರಲಿಲ್ಲ. ಮಾತು ಕಮ್ಮಿ, ಸಂಕೋಚ ಸ್ವಭಾವ ಎಂದ್ಕೊಂಡಿದ್ದ ಮನೆಯವರು ಸುಮತಿಯನ್ನ ಚೆನ್ನಾಗಿ ನೋಡ್ಕೊಳ್ತಿದ್ದಾನಲ್ಲ, ಮತ್ತಿನ್ನೇನ್ ಬೇಕೆಂದು ಅವರು ಕೂಡ ಅವನೊಂದಿಗೆ ಹೆಚ್ಚಾಗಿ ಸಂಪರ್ಕದಲ್ಲಿರಲಿಲ್ಲ. ಅಷ್ಟೇ ಅಲ್ಲದೆ ಸುಮತಿ ಗಂಡನ ಬಗ್ಗೆ ಯಾವಾಗಲೂ ಹೊಗಳುತ್ತಿರುವುದನ್ನ ನೋಡಿ ಅಶೋಕ ತುಂಬಾ ಒಳ್ಳೆಯವನೆಂದು ಮನೆಯವರೆಲ್ಲ ನಂಬಿದ್ರು. ಸುಮತಿಯ ಬಗ್ಗೆ ಯಾವ ಕಾಳಜಿಯೂ ಆತನಿಗೆ ಇರಲಿಲ್ಲ ಎಂಬುದರ ಬಗ್ಗೆ ಅಣ್ಣನಿಗೆ ಆಗ್ಲಿ ಅಮ್ಮನಿಗಾಗ್ಲಿ ಚಿಕ್ಕ ಅನುಮಾನ ಕೂಡ ಬಂದಿರಲಿಲ್ಲ. ಆದ್ರೆ ಆರತಿ ಹೆಚ್ಚಾಗಿ ಅಕ್ಕನ ಮನೆಗೆ ಹೋಗಿ ಬರ್ತಾ ಇದ್ದುದರಿಂದ ಕೆಲವೊಂದು ಸಲ ಚಿಕ್ಕದೊಂದು ಅನುಮಾನ ಬಂದು ಮರೆಯಾಗ್ತಿತ್ತು. ಆದ್ರೆ ಭಾವನ ಬಗೆಗಿನ ಹೊಗಳಿಕೆಯ ಅಕ್ಕನ ಮಾತುಗಳು ಅನುಮಾನಗಳು ಬೆಳೆಯಲು ಬಿಡ್ತಿರ್ಲಿಲ್ಲ. ಆಪರೇಷನ್ ಥಿಯೇಟರ್ ಬಾಗಿಲ ಬಳಿ ನಿಂತು ಆರತಿ ಮತ್ತು ಆಕಾಶ್ ಚಡಪಡಿಸ್ತಿದ್ರು. ಸೆಕೆಂಡಿಗೆ ಒಂದು ಸಲ ಬಾಗಿಲ ಬಳಿ ನೋಡುತ್ತಾ ಮಾತು ಬರದ ಮೂಕರಂತೆ ಒಬ್ಬರಿಗೊಬ್ಬರು ಕಣ್ಣಲ್ಲೇ ಸಮಾಧಾನ ಪಡಿಸುತ್ತಾ ಮಗುವಿನ ಅಳುವ ಧ್ವನಿಗಾಗಿ ಕಾತುರತೆಯಿಂದ ಕಾಯ್ತಾ ಇದ್ರು. ಸುಮಾರು ಹೊತ್ತಿನ ಬಳಿಕ ಅವರಿಗೆ ಸಮಾಧಾನ ಪಡಿಸಲು ಎಂಬಂತೆ ಒಳಗಿನಿಂದ ಮಗುವಿನ ಅಳು ಕೇಳಲಾರಂಭಿಸಿತ್ತು. ಅಣ್ಣ ತಂಗಿಯ ಮುಖದ ಮೇಲೆ ಸ್ವಲ್ಪ ಮಟ್ಟಿನ ನೆಮ್ಮದಿ ಕಾಣಿಸ್ತು. ಸ್ವಲ್ಪ ಹೊತ್ತಲ್ಲೇ ಹೊರಬಂದ ಡಾಕ್ಟರ್ ಮುಖ ಕಳೆಗುಂದಿತ್ತು. ಇಬ್ಬರನ್ನೂ ತನ್ನ ಕ್ಯಾಬಿನ್ಗೆ ಬರುವಂತೆ ಹೇಳಿ ಮುಂದೆ ನಡೆದ್ರು. ಆರತಿ ಮತ್ತು ಆಕಾಶ್ನನ್ನ ಕುಳಿತುಕೊಳ್ಳಲು ಹೇಳಿ ತಾನು ತನ್ನ ಚೇರ್ನಲ್ಲಿ ಕುಳಿತುಕೊಂಡರು ಡಾಕ್ಟರ್. ಒಂದು ಕ್ಷಣ ಮೌನದ ನಂತರ ನಿಧಾನವಾಗಿ ಮಾತಾಡಲು ಶುರು ಮಾಡಿದ್ರು. ಸುಮತಿಯವರಿಗೆ ಹೆಣ್ಮಗು ಎನ್ನುತ್ತಾ ಒಂದು ಕ್ಷಣ ಮೌನವಾದ್ರು. ಮತ್ತೆ ಸಣ್ಣ ಧ್ವನಿಯಲ್ಲಿ, ಮಗುವನ್ನ ತುಂಬಾ ಕಷ್ಟಪಟ್ಟು ಉಳಿಸ್ಕೊಂಡಿದ್ದೀವಿ. ಸುಮತಿಯವರು ತಮ್ಮ ಆರೋಗ್ಯದ ಬಗ್ಗೆ ತುಂಬಾ ಕೇರ್ಲೆಸ್ ಆಗಿದ್ರು. ಅವರಿಗೆ ತುಂಬಾ ಪ್ರಾಬ್ಲಮ್ಸ್ಗಳಿತ್ತು. ಅದಕ್ಕೆ ಯಾವುದಕ್ಕೂ ಕೂಡ ಅವರು ಸರಿಯಾದ ಔಷಧಿಯನ್ನು ತೆಗೆದುಕೊಂಡಿರಲಿಲ್ಲ. ತಿಂಗಳು ತಿಂಗಳು ಚೆಕಪ್ ಕೂಡ ಮಾಡಿಸಿರ್ಲಿಲ್ಲ. ಜೊತೆಗೆ ಒಳ್ಳೆಯ ಆಹಾರವನ್ನು ಕೂಡ ಸೇವಿಸ್ತಿರ್ಲಿಲ್ಲ. ಅತಿಯಾಗಿ ಯೋಚನೆ ಮಾಡ್ತಾ ಇದ್ರು ಎಂದು ಕಾಣುತ್ತದೆ. ಬಿ ಪಿ ಕೂಡ ಜಾಸ್ತಿಯಾಗಿತ್ತು. ನಿಮ್ಮನ್ನ ಯಾವ ರೀತಿಯಲ್ಲಿ ಸಮಾಧಾನ ಪಡಿಸ್ಬೇಕೆಂದು ನನಗೆ ಗೊತ್ತಾಗ್ತಿಲ್ಲ. ನೀವು ಮೊದಲು ಒಂದು ಸಲ ನನ್ನ ಹತ್ರ ಬಂದಾಗಲೇ ಜಾಗರೂಕರಾಗಿರ್ಬೇಕು ಎಂದು ಸಲಹೆ ನೀಡಿದ್ದೆ. ಯಾವುದನ್ನೂ ನೀವು ಸರಿಯಾಗಿ ಪಾಲಿಸಿಲ್ಲ. ಇದರಿಂದ ನಿಮ್ಮ ಜೊತೆಗೆ ನಾವು ಕಷ್ಟವನ್ನು ಅನುಭವಿಸಬೇಕಾಗುತ್ತದೆ, ಜೊತೆಗೆ ನೋವು ಕೂಡ. ನಾವು ಎಷ್ಟೇ ಪ್ರಯತ್ನ ಪಟ್ಟರೂ ಸುಮತಿಯನ್ನು ಉಳಿಸಿಕೊಳ್ಳಲು ನಮ್ಮಿಂದ ಸಾಧ್ಯವಾಗಲೇ ಇಲ್ಲ. ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ. ಇನ್ನೇನು ಹೇಳ್ಬೇಕೆಂದೇ ನನಗೆ ತೋಚುತ್ತಿಲ್ಲ ಎಂದು ಗದ್ಗದಿತರಾಗಿ ನುಡಿದರು ಡಾಕ್ಟರ್. ಡಾಕ್ಟರ್ ಹೇಳಿದ ಪ್ರತಿಯೊಂದು ಮಾತನ್ನ ಮೌನವಾಗಿ ಆಲಿಸ್ತಿದ್ದ ಅಣ್ಣ ತಂಗಿಗೆ ಡಾಕ್ಟರ್ನ ಕೊನೆಯ ಮಾತು ಶಾಕ್ ಬಡಿದಂತಾಗಿತ್ತು. ಆರತಿ ಹುಚ್ಚಿಯಂತೆ, ಡಾಕ್ಟರ್ ನೀವೇನು ಹೇಳ್ತಿದ್ದೀರಾ? ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ. ನೀವೇನು ಹೇಳ್ತಿರೋ ನನಗೆ ಅರ್ಥ ಆಗ್ತಿಲ್ಲ. ದಯವಿಟ್ಟು ಏನೇನೋ ಹೇಳ್ಬಿಡಿ ಪ್ಲೀಸ್ ಎನ್ನುತ್ತಾ ಕೈ ಮುಗಿದು ಕಿರ್ಚಾಡ್ತಿದ್ದಳು. ಆಕಾಶ್ ಗರ ಬಡಿದವನಂತೆ ನಿಂತಿದ್ದ. ಅವನಿಗೆ ವಾಸ್ತವದಲ್ಲಿ ಏನ್ ನಡೀತಿದೆ ಎಂದೇ ಅರ್ಥವಾಗ್ತಿರ್ಲಿಲ್ಲ. ಡಾಕ್ಟರ್, ನೀವು ಸುಳ್ಳು ಹೇಳ್ತಿದ್ದೀರಿ ತಾನೆ? ನನ್ನ ಅಕ್ಕನಿಗೆ ಏನೂ ಆಗಿಲ್ಲ ಅಲ್ವಾ ಡಾಕ್ಟರ್? ನಾನು ಅಕ್ಕನನ್ನ ನೋಡ್ಬೇಕು ಡಾಕ್ಟರ್, ನನ್ನನ್ನ ಕರ್ಕೊಂಡೋಗಿ ಎಂದು ಅಳುತ್ತಾ ಗೋಗರೆಯುತ್ತಿದ್ದಳು ಆರತಿ. ಡಾಕ್ಟರ್ ಆರತಿಯ ಭುಜದ ಮೇಲೆ ಕೈ ಇಟ್ಟು, ದಯವಿಟ್ಟು ಸಮಾಧಾನ ಮಾಡ್ಕೊಳ್ಳಿ. ಪರಿಸ್ಥಿತಿ ತುಂಬಾ ಹದಗೆಟ್ಟಾಗ ನಮ್ಮ ಬಳಿಗೆ ಕರ್ಕೊಂಡು ಬರ್ತೀರಿ. ಮೊದಲೇ ಬಂದಿದ್ರೆ ಉಳಿಸ್ಕೋಬೋದಾಗಿತ್ತು. ನೀವು ತುಂಬಾ ತಡ ಮಾಡ್ಬಿಟ್ರಿ. ನಿಮ್ಮ ನೋವು ನಮಗೆ ಚೆನ್ನಾಗಿ ಅರ್ಥ ಆಗ್ತಿದೆ. ನಮ್ಮ ಶಕ್ತಿ ಮೀರಿ ನಾವು ಪ್ರಯತ್ನಿಸಿದ್ದೇವೆ. ಆದ್ರೆ ಸುಮತಿಯನ್ನ ಉಳಿಸ್ಕೊಳ್ಳಲು ನಮ್ಮ ಕೈಯಿಂದ ಆಗ್ಲಿಲ್ಲ. ಬನ್ನಿ ಅವರನ್ನ ನೋಡುವಿರಂತೆ ಎಂದ್ರು. ಅದಾಗಲೇ ಸುಮತಿಯನ್ನ ವಾರ್ಡ್ಗೆ ಶಿಫ್ಟ್ ಮಾಡಿದ್ರು. ಅಕ್ಕನ ಬಳಿ ಬಂದ ಆರತಿ ಮತ್ತು ಆಕಾಶ್ ಶಾಂತವಾಗಿ ಮಲಗಿದ್ದ ಸುಮತಿಯನ್ನ ನೋಡಿ ದುಃಖ ತಡೆಯಲಾಗದೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಅಕ್ಕ ಯಾಕೆ ಈ ತರ ಮಾಡ್ಕೊಂಡೆ? ಇಲ್ಲಿ ಏನ್ ನಡೀತಿದೆ ಎಂದು ನನಗೊಂದು ಅರ್ಥ ಆಗ್ತಿಲ್ಲ. ಎದ್ದೇಳಕ್ಕ, ಮೌನವಾಗಿ ಇರ್ಬೇಡ, ಮಾತಾಡು ಎಂದು ಆರತಿ ಅಕ್ಕನನ್ನ ಅಲುಗಾಡಿಸುತ್ತಾ ಕಿರ್ಚಾಡ್ತಿದ್ದಳು. ಅಲ್ಲಿ ನಿಲ್ಲಲಾರ್ದೆ ಆಕಾಶ್ ಹೊರಗಡೆ ಬಂದ್ಬಿಟ್ಟ. ಆಗ ಸುಮಾರು ಬೆಳಗಿನ ಐದು ಗಂಟೆಯ ಸಮಯವಿರ್ಬೋದು. ಏನ್ ಮಾಡ್ಬೇಕೆಂದೇ ಅವನಿಗೆ ತೋಚದಂತಾಗಿತ್ತು. ಅಯ್ಯೋ ದೇವ್ರೇ, ಎಂತಹ ಕಷ್ಟ ಕೊಟ್ಬಿಟ್ಟೆ ನಮ್ಗೆ. ಇದನ್ನೆಲ್ಲ ಹೇಗೆ ಸಹಿಸಿಕೊಳ್ಳಿ, ಮುಂದೇನ್ ಮಾಡ್ಲಿ, ಅಮ್ಮನನ್ನ ಹೇಗೆ ಸಮಾಧಾನ ಪಡಿಸ್ಲಿ, ಭಾವನೆಗೆ ಏನೆಂದು ಉತ್ತರ ಕೊಡ್ಲಿ, ಸುಮುಖಿ ಅಮ್ಮ ಎಲ್ಲಿ ಎಂದು ಕೇಳಿದ್ರೆ ಏನ್ ಹೇಳಿ, ನನಗೊಂದು ತಿಳಿಯುತ್ತಿಲ್ಲ. ದೇವ್ರೇ, ದಯವಿಟ್ಟು ಇದನ್ನೆಲ್ಲ ನಿಭಾಯಿಸುವ ಸಹಿಸುವ ಶಕ್ತಿ ಕೊಡು ನನಗೆ ಎಂದು ನೋವಿನಿಂದ ಒಂದೇ ಸಮನೆ ಕಣ್ಣಿಂದ ಜಾರ್ತಿದ್ದ ಕಣ್ಣೀರನ್ನ ಒರೆಸುತ್ತಾ ದೇವರ ಬಳಿ ಅಂಗಲಾಚುತ್ತಿದ್ದ ಆಕಾಶ್. ಮುಂದಿನ ಕಾರ್ಯಗಳೆಲ್ಲ ಕಣ್ಣು ಮುಚ್ಚಿ ತೆರೆಯೋದ್ರೊಳಗೆ ನಡೆದೋಗಿತ್ತು. ಸುಮತಿಯನ್ನ ಮನೆಗೆ ಕರೆದುಕೊಂಡು ಬಂದಿದ್ರು. ಮಗು ಇನ್ನೂ ಒಂದು ವಾರ ಆಸ್ಪತ್ರೆಯಲ್ಲೇ ಇರಬೇಕೆಂದು ಹೇಳಿದ ಕಾರಣ ಮಗುವನ್ನ ಅಲ್ಲಿಯೇ ಬಿಟ್ಟು ಬಂದಿದ್ರು. ಸುಮತಿಯ ಗಂಡ ಅಶೋಕ್ ವಿಷಯ ತಿಳಿದು ಬಂದಿದ್ದ. ಯಾರ ಜೊತೆಯಲ್ಲೂ ಒಂದು ಮಾತು ಆಡಲಿಲ್ಲ. ಯಾವ ಭಾವನೆಗಳೂ ಇಲ್ಲದವರಂತೆ ಎಲ್ಲ ಕಾರ್ಯವನ್ನ ಮಾಡ್ತಿದ್ದ. ಎಲ್ಲರ ಕಿರುಚಾಟ, ಅಳು, ತಡೆಯಲಾಗದ ವೇದನೆಯೊಂದಿಗೆ ನಗು ನಗುತ್ತಿದ್ದ ಸುಮತಿ ಬೆಂಕಿಯೊಂದಿಗೆ ಹೊತ್ತಿ ಉರಿಯುತ್ತಾ ದೇವರ ಪಾದವನ್ನ ಅದಾಗಲೇ ಸೇರ್ಕೊಂಡಿದ್ದಳು. ಮಗ ಸುಮುಖ್ನ ಕೈ ಹಿಡಿದುಕೊಂಡು ತನ್ನ ಮನೆಗೆ ಹೋಗಲು ಸಿದ್ಧನಾದ ಅಶೋಕ್. ಅತ್ತು ಅತ್ತು ಕಂಗಾಲಾದ ಸುಮತಿಯ ಅಮ್ಮ ಅಶೋಕ್ ಹೊರಡ್ತಾ ಇರೋದನ್ನ ನೋಡಿ, ಅಳಿಯಂದ್ರೆ ನೀವು ಮಗುವನ್ನು ಹಿಡ್ಕೊಂಡು ಎಲ್ಲಿಗೆ ಹೊರಟಿದ್ದೀರಿ ಎಂದು ಅರ್ಥವಾಗದೆ ಪ್ರಶ್ನಿಸಿದಳು. ನೋಡಿ, ನಿಮಗೂ ನಮಗೂ ಯಾವ ಸಂಬಂಧವೂ ಇಲ್ಲ ಇನ್ನು. ಇವನು ನನ್ನ ಮಗ, ನನ್ನ ಜೊತೆ ಇರ್ತಾನೆ. ನೀವು ಯಾವ ಪ್ರಶ್ನೆಯನ್ನು ಕೇಳಬೇಡಿ. ನಾನು ನನ್ನ ಮನೆಗೆ ಹೋಗ್ತಿದ್ದೇನೆ. ನನ್ನ ಜೊತೆ ನಿಮ್ಮ ಯಾವುದೇ ರೀತಿಯ ಸಂಬಂಧವನ್ನ ಇನ್ನು ಮುಂದುವರಿಸಬೇಡಿ. ಅವಳು ಹೆತ್ತ ಹೆಣ್ಮಗುವಿಗೂ ನನಗೂ ಯಾವುದೇ ರೀತಿಯ ಸಂಬಂಧವಿಲ್ಲ. ಇನ್ನೊಂದು ಮಗು ಬೇಡವೆಂದರೂ ಹಠದಿಂದ ಮಗು ಹೆತ್ತಳು. ಎಲ್ಲರಿಂದ ದೂರವಾದಳು. ಅದು ಅವಳ ಕರ್ಮ. ಅದಕ್ಕೂ ನನಗೂ ಸಂಬಂಧವಿಲ್ಲ. ದಯವಿಟ್ಟು ನನ್ನ ಯಾವ ವಿಷಯಕ್ಕೂ ತಲೆ ಹಾಕ್ಬೇಡಿ ಇನ್ಮುಂದೆ ಎಂದು ಹೇಳಿ ಅವರ ಉತ್ತರಕ್ಕೂ ಕಾಯದೆ ಮಗನ ಕೈಯನ್ನೇ ಹಿಡಿದುಕೊಂಡು ಎಳೆದುಕೊಂಡು ಅಲ್ಲಿಂದ ಹೊರಟು ಹೋದ ಅಶೋಕ್. ಮೊದಲೇ ನೋವಲ್ಲಿದ್ದ ಮನೆಯವರೆಲ್ಲರೂ ಅಶೋಕ್ನ ಈ ವರ್ತನೆಯಿಂದ ಗರ ಬಡಿದವರಂತೆ ಆಗಿದ್ರು. ಅವರಿಗೆ ಇದನ್ನೆಲ್ಲ ಜೀರ್ಣಿಸಿಕೊಳ್ಳಲು ಆಗ್ತಿರ್ಲಿಲ್ಲ. ಅಶೋಕನ ವರ್ತನೆಯಿಂದ ಅವರಿಗೆಲ್ಲ ಸುಮತಿಯ ಸಾವಿಗೆ ಉತ್ತರ ಸಿಕ್ಕಿತ್ತು. ಇಂತಹ ಗಂಡನ ಬಳಿ ಇಷ್ಟು ವರ್ಷ ಅದೇಗಿದ್ದಳು ಎಂದು ನೆನೆದು ಕಣ್ಣೀರಾಕಿದ್ರು ಮನೆಯವರು. ಅಜ್ಜಿ ಅಜ್ಜಿ ಎಂದು ಅಳುತ್ತಿದ್ದ ಸುಮುಖನ ಮುಖ ನೆನೆದಾಗ ಮನೆಯವರೆಲ್ಲರಿಗೂ ದುಃಖ ಉಮ್ಮಳಿಸಿ ಬರ್ತಿತ್ತು. ಮಗುವಿಗೆ ಇನ್ನು ಇಲ್ಲಿ ಏನ್ ನಡೀತಿದೆ ಎಂದು ಸರಿಯಾಗಿ ಅರ್ಥ ಕೂಡ ಆಗಿರಲಿಲ್ಲ. ಅಷ್ಟರಲ್ಲಿಯೇ ರಾಕ್ಷಸನಂತೆ ಆ ಮಗುವನ್ನ ಕರ್ಕೊಂಡು ಹೋಗ್ಬಿಟ್ನಲ್ಲ, ಎಂಥ ಕಟುಕ ಈತ ಎಂದು ಯೋಚಿಸ್ತಾ ಇದ್ರು. ಹೇಗಾದ್ರೂ ಮಾಡಿ ಸುಮುಖನನ್ನ ಮತ್ತೆ ಮನೆಗೆ ಕರೆಸ್ಕೊಳ್ಳೇಬೇಕೆಂದು ಆರ್ತಿ ನಿರ್ಧರಿಸಿದ್ದಳು. ಮನೆಯವರ್ಯಾರು ರಾತ್ರಿ ಪೂರ್ತಿ ಒಂದು ಕ್ಷಣ ಕೂಡ ಕಣ್ಣು ಮುಚ್ಚಲಿಲ್ಲ. ಇಂತಹ ಒಂದು ದಿನ ಬರ್ಬೋದೆಂದು ಅವರು ಕನ್ಸ್ ಮನಸ್ಸಿನಲ್ಲೂ ಅಂದ್ಕೊಂಡಿರ್ಲಿಲ್ಲ. ನಡೆದ ಘಟನೆಯಿಂದ ಎಲ್ಲರೂ ಆಘಾತಗೊಳಗಾಗಿದ್ರು. ನೋವಿನ ನಡುವೆಯೇ ಅಶೋಕ್ನ ವರ್ತನೆ ಎಲ್ಲರನ್ನೂ ಮತ್ತಷ್ಟು ಕಂಗೆಡಿಸಿತ್ತು. ಒಂದು ಕಡೆ ಸುಮತಿಯನ್ನ ಕಳೆದುಕೊಂಡು ಸಹಿಸಲಾಗದ, ಜೀರ್ಣಿಸಿಕೊಳ್ಳಲಾಗದ ನೋವು, ಮತ್ತೊಂದು ಕಡೆ ಸುಮುಖ್ನನ್ನ ನೆನೆದು ಸಂಕಟ, ಇನ್ನೊಂದು ಕಡೆ ಆಸ್ಪತ್ರೆಯಲ್ಲಿ ಅನಾಥವಾಗಿ ಮಲಗಿರುವ ಮಗುವನ್ನ ನೆನೆದು ಆಗುವ ಹಿಂಸೆ. ದೇವ್ರೇ, ಇದನ್ನೆಲ್ಲ ಸಹಿಸುವ ಶಕ್ತಿ ಕೊಡು ಎಂದು ದೇವರಲ್ಲಿ ಬೇಡಿಕೊಳ್ಳುವುದನ್ನ ಬಿಟ್ಟರೆ ಬೇರೆ ಯಾವ ದಾರಿಯೂ ಅವರಿಗೆ ಕಾಣಿಸ್ತಿರ್ಲಿಲ್ಲ. ಬೆಳಗ್ಗೆ ಆಗ್ತಾ ಇರುವುದನ್ನೇ ಕಾಯ್ತಿದ್ದ ಆರ್ತಿ ಮುಖ ತೊಳೆದು ಕೈಯಲ್ಲಿ ಪರ್ಸ್ ಹಿಡಿದುಕೊಂಡು ಉಟ್ಟ ಬಟ್ಟೆಯಲ್ಲಿ ಅಕ್ಕನ ಮನೆಯತ್ತ ಹೊರಟಳು. ಹೇಗಾದರೂ ಮಾಡಿ ಸುಮುಖ್ನನ್ನ ಮನೆಗೆ ಕರ್ಕೊಂಡು ಬರಲೇಬೇಕೆಂದು ನಿರ್ಧಾರ ಮಾಡಿದ್ದಳು. ಅಕ್ಕನ ಮನೆ ನೋಡ್ತಿದ್ದಂತೆ ಆರತಿಗೆ ದುಃಖ ಉಮ್ಮಳಿಸಿ ಬಂತು. ಈ ಮನೆಗೋಸ್ಕರ ಅಕ್ಕ ಅದೆಷ್ಟು ಕಷ್ಟಪಟ್ಟಿದ್ದಳು. ಮನೆಗಾಗಿ ಜೀವವನ್ನೇ ಬಿಡ್ತಾ ಇದ್ದಳು. ಗಂಡ ಮಗನ ಜೊತೆ ಮನೆಯನ್ನು ಕೂಡ ಅಗಾಧವಾಗಿ ಪ್ರೀತಿಸ್ತಾ ಇದ್ದಳು. ಅದನ್ನೆಲ್ಲ ನೆನೆದ ಆರತಿಗೆ ದುಃಖ ತಡೆದುಕೊಳ್ಳಲು ಆಗ್ತಿರ್ಲಿಲ್ಲ. ಅಳುತ್ತಾ ಮನೆಯೊಳಗೆ ನಡೆದಳು. ಹಾಲ್ನಲ್ಲಿ ಕೂತು ಪೇಪರ್ ಓದ್ತಿದ್ದ ಭಾವನನ್ನ ನೋಡಿದಾಗ ಎಂತಹ ಮನುಷ್ಯ ಈತ ಎಂದುಕೊಳ್ಳುತ್ತಾ ಸುಮುಖ ಮಲಗಿದ್ದ ರೂಮಿನತ್ತ ನಡೆದಳು ಆರತಿ. ಅಶೋಕ್ ಆರತಿ ಬಂದಿದ್ದನ್ನ ಗಮನಿಸಿದ್ರೂ ಗಮನಿಸಿದವರಂತೆ ಪೇಪರ್ ಓದೋದ್ರಲ್ಲಿ ಮಗ್ನನಾದವನಂತೆ ನಟಿಸ್ದ. ಸುಮುಖ ಗಾಢ ನಿದ್ರೆಯಲ್ಲಿದ್ದ. ಮುದ್ದು ಮಗುವನ್ನ ಕಣ್ತುಂಬಿಕೊಳ್ಳುತ್ತಾ ತಲೆ ಸವರಿ ಕೆನ್ನೆಗೊಂದು ಮುತ್ತನ್ನಿಟ್ಟು ಅಲ್ಲಿ ನಿಲ್ಲಲಾರದೆ ಹೊರಗೆ ಬಂದಳು ಆರತಿ. ಸೀದಾ ಅಡುಗೆ ಮನೆಗೆ ಬಂದ ಆರತಿಗೆ ಆಶ್ಚರ್ಯವಾಯಿತು. ಹೋಟೆಲ್ನಿಂದ ತರಿಸಿದ ತಿಂಡಿಯ ಪರಿಮಳ ಗಮ್ಮೆನ್ನುತ್ತಿತ್ತು. ಅಲ್ಲಿಂದ ಸೀದಾ ಅಶೋಕ್ನ ಬಳಿ ಬಂದ ಆರತಿ ಭಾವನನ್ನ ನೋಡುತ್ತಾ ಸ್ವಲ್ಪ ಹೊತ್ತು ಹಾಗೆ ನಿಂತ್ಬಿಟ್ಟಳು. ನಂತರ ಮೆಲ್ಲಗೆ, ಭಾವ, ಸುಮುಖ್ನನ್ನ ನಾನು ಮನೆಗೆ ಕರ್ಕೊಂಡು ಹೋಗ್ತೀನಿ. ಅವನನ್ನ ನೋಡ್ಕೊಳ್ಳೋದು ನಿಮಗೆ ಕಷ್ಟ ಆಗ್ಬೋದು, ದಯವಿಟ್ಟು ಇಲ್ಲ ಅನ್ಬೇಡಿ ಎಂದಳು. ನೋಡು, ನನ್ನ ಮಗನನ್ನ ನೋಡ್ಕೊಳ್ಳೋದು ಹೇಗೆ ಎಂದು ನನಗೆ ಚೆನ್ನಾಗಿ ಗೊತ್ತಿದೆ. ನಾನು ಒಂದು ತಿಂಗಳು ರಜಾಕಿದ್ದೀನಿ, ಮುಂದೆ ಏನು ಮಾಡಬೇಕೆಂದು ನನಗೆ ಗೊತ್ತು. ನಿಮ್ಮ ಯಾವ ಸಹಾಯದ ಅಗತ್ಯ ನನಗಿಲ್ಲ. ದಯವಿಟ್ಟು ಮತ್ತೆ ಮತ್ತೆ ನನ್ನ ಮನೆಗೆ ಬರಬೇಡಿ. ನಿನ್ನ ಅಕ್ಕನ ಜೊತೆಗೆ ನಿಮ್ಮೆಲ್ಲರ ಸಂಬಂಧವೂ ನನ್ನಿಂದ ದೂರವಾಗಿದೆ. ಇನ್ಯಾವತ್ತೂ ನಿಮಗಾಗಿ ನಮ್ಮ ಮನೆ ಬಾಗಿಲು ತೆರೆದಿರುವುದಿಲ್ಲ. ಇದನ್ನ ಅರ್ಥ ಮಾಡ್ಕೊಂಡ್ರೆ ಒಳ್ಳೆಯದು ಎಂದು ನಿಷ್ಠುರವಾಗಿ ನುಡಿದ. ಆರತಿ ಸ್ವಲ್ಪ ಕೋಪದಿಂದ, ಹಾಗಾದ್ರೆ ನಿಮ್ಮ ಇನ್ನೊಂದು ಚಿಕ್ಕ ಪಾಪುವನ್ನ ಏನ್ ಮಾಡ್ಲಿ? ತಂದು ನಿಮ್ಮ ಕೈಗೆ ಒಪ್ಪಿಸ್ಲಾ? ಅದನ್ನ ನೀವೇ ನೋಡ್ಕೋತೀರಾ? ನಿಮಗೂ ನಮಗೂ ಸಂಬಂಧ ಇಲ್ಲ ಅಂದಮೇಲೆ ಆ ಮಗುವನ್ನ ನಾವು ಯಾಕೆ ನೋಡ್ಕೋಬೇಕು ಎಂದು ಕೇಳಿದಳು. ನಿನ್ನ ಅಕ್ಕನ ಒತ್ತಾಯಕ್ಕೆ ಹುಟ್ಟಿದ ಮಗು ಅದು. ನನಗೆ ಅದರ ಮೇಲೆ ಯಾವ ಜವಾಬ್ದಾರಿಯೂ ಇಲ್ಲ. ಬೇಕಿದ್ರೆ ಇಟ್ಕೊಳ್ಳಿ, ಇಲ್ಲದೇ ಇದ್ರೆ ಅನಾಥಾಶ್ರಮಕ್ಕೆ ಸೇರಿಸಿ ಎಂದು ಹೇಳಿ ಮತ್ಯಾವ ಮಾತಿಗೂ ಅವಕಾಶ ಕೊಡದಂತೆ ಹೊರನಡೆದ. ಅಲ್ಲಿಂದ ಹೊರಟು ಹೋದ ಅಶೋಕ್ನನ್ನೇ ನೋಡ್ತಿದ್ದ ಆರತಿಗೆ ಎಂತಹ ಕಟುಕ ಈತ. ತನ್ನ ರಕ್ತ ಹಂಚಿಕೊಂಡು ಹುಟ್ಟಿದ ಮಗುವನ್ನು ಅದಕ್ಕೂ ನನಗೂ ಸಂಬಂಧವಿಲ್ಲ, ಅನಾಥಾಶ್ರಮಕ್ಕೆ ಸೇರಿಸಿ ಎನ್ನುತ್ತಿದ್ದಾನಲ್ಲ, ಮನುಷ್ಯತ್ವವೇ ಇಲ್ಲದ ಮನುಷ್ಯ ಈತ. ಇವನೊಂದಿಗೆ ಮಾತಾಡೋದೇ ವ್ಯರ್ಥ. ಅಕ್ಕ ಇಷ್ಟರವರೆಗೆ ಭ್ರಮೆಯಲ್ಲಿ ಬದುಕ್ತಾ ಇದ್ದಳು. ತಾನಿಲ್ಲದಿದ್ರೆ ಭಾವನಿಗೆ ತುಂಬಾ ಕಷ್ಟವಾಗುತ್ತದೆ ಎಂದು ಅದೆಷ್ಟು ಬಾರಿ ಹೇಳಿದ್ದಳು. ಆದರೆ ಅದೆಲ್ಲ ಅವಳ ಭ್ರಮೆ. ಅಕ್ಕ ಇಲ್ಲದೆ ಇದ್ರೂ ಭಾವನ ಜೀವನದಲ್ಲಿ ಯಾವುದೇ ರೀತಿಯ ಬದಲಾವಣೆಯೂ ಆಗಿಲ್ಲ. ಅವರು ಮೊದಲಿನಂತೆ ಇದ್ದಾರೆ. ಇದನ್ನೆಲ್ಲ ಮೇಲಿಂದ ನೋಡ್ತಿದ್ದ ಅಕ್ಕನಿಗೆ ಕೂಡ ತನ್ನ ಭ್ರಮೆಯ ಬಗ್ಗೆ ನೆನೆದು ನಗು ಬಂದಿತ್ತು ಎಂದು ದುಃಖದಿಂದ ಯೋಚಿಸ್ತಾ ಇದ್ದಳು ಆರತಿ. ಮತ್ತೊಮ್ಮೆ ಇಡೀ ಮನೆಯನ್ನ ನೋಡುತ್ತಾ ಮನೆಯ ಮೂಲೆ ಮೂಲೆಯಲ್ಲೂ ಅಕ್ಕನ ಇರುವಿಕೆಯನ್ನ ನೆನೆಯುತ್ತಾ ಮತ್ತೆ ಸುಮುಖನ ಮುಖವನ್ನ ನೋಡಲು ಧೈರ್ಯವಿಲ್ಲದೆ ತನ್ನ ಮನೆಯತ್ತ ಭಾರವಾದ ಹೆಜ್ಜೆ ಹಾಕಿದಳು ಆರತಿ. ಹೀಗೇ ಒಂದು ವಾರ ಕಳೆಯಿತು. ಮಗುವನ್ನು ಮನೆಗೆ ಕರ್ಕೊಂಡು ಬಂದ್ರು. ಮಗುವನ್ನ ನೋಡಿದ ಆರತಿಯ ಅತ್ತಿಗೆ ತನ್ನದೇ ಮಗು ಎನ್ನುವಂತೆ ಮುದ್ದಿಸಿದಳು. ನನ್ನ ಪುಟ್ಟಿ ಬಂದ ಕೂಡ್ಲೆ ನೀವು ಅಮ್ಮ ಆಗ್ತೀರಾ ನೋಡಿ ಎಂದು ಸುಮತಿ ಅಂದ ಮಾತನ್ನ ನೆನೆದು ಕಣ್ಣೀರು ಸುರಿಸಿದಳು. ನಾನು ಅಮ್ಮ ಆದೆ ಎಂದು ದುಃಖದಿಂದ ನುಡಿದಳು. ಎಲ್ಲರೂ ಮಗುವನ್ನ ನೋಡುತ್ತಾ ದುಃಖದಿಂದ ಇರುವಾಗ ಅಶೋಕ್ ಮನೆಗೆ ಬಂದ. ಬಂದವನು ಯಾರ ಅನುಮತಿಗೂ ಕಾಯದೆ ಕುಳಿತುಕೊಳ್ಳುತ್ತಾ ಸೀದಾ ಮಾತಾಡಲು ಶುರು ಮಾಡ್ದ. ನೋಡಿ, ನಾನು ಸ್ವಲ್ಪ ಕಟುವಾಗಿ ಮಾತಾಡಿದೆ, ನಿಮಗೆ ನೋವಾಗಿರ್ಬೋದು, ಕ್ಷಮಿಸಿ. ನಮ್ಮೆಲ್ಲ ಸಮಸ್ಯೆಗಳು ನಿವಾರಣೆ ಆಗಬೇಕು ಎಂದ್ರೆ ಒಂದೇ ಒಂದು ದಾರಿ ಇದೆ. ನಿಮ್ಮ ಆರತಿಯನ್ನ ನನಗೆ ಮದುವೆ ಮಾಡಿಕೊಡಿ, ಆಗ ಈ ಮಗುವನ್ನು ಕೂಡ ನಾನು ಕರ್ಕೊಂಡು ಹೋಗ್ತೀನಿ ಎಂದು ನೇರವಾಗಿ ಅಲ್ಲೇ ಮಲಗಿದ್ದ ಮಗು ಮುಖವನ್ನು ಕೂಡ ನೋಡದೆ ನುಡಿದ ಅಶೋಕ್. ಆತನ ಮಾತನ್ನ ಕೇಳಿ ಮನೆಯವರೆಲ್ಲರೂ ಮಾತೇ ಮರೆತವರಂತೆ ಕುಳಿತಿದ್ರು. ಕೂಡಲೇ ಎಚ್ಚೆತ್ತುಕೊಂಡ ಆರತಿ, ನಿಮ್ಮನ್ನ ಮದುವೆಯಾಗಿ ನನ್ನ ಅಕ್ಕ ಅನುಭವಿಸಿದ ನೋವು ಸಾಕು. ನೀವು ನನ್ನ ಅಕ್ಕನ ಗಂಡ, ನಿಮ್ಮನ್ನ ನಾನು ಮದುವೆ ಆಗಲು ಸಾಧ್ಯವೇ ಇಲ್ಲ. ನೀವು ನಿಮ್ಮ ಮಗನನ್ನ ಚೆನ್ನಾಗಿ ನೋಡ್ಕೊಳ್ಳಿ, ಅಷ್ಟು ಸಾಕು. ಇಲ್ಲಿಂದ ದಯವಿಟ್ಟು ಹೊರಡಿ ಎಂದು ಕೋಪದಿಂದ ಹೇಳಿ ತನ್ನ ರೂಮಿಗೆ ಹೊರಟೋದಳು. ಭಾವನ ಬಗ್ಗೆ ಅಸಹ್ಯ ಅನ್ನಿಸ್ತು. ಭಾವನೆಗಳೇ ಇಲ್ಲದ ಕಲ್ಲು ಬಂಡೆ ಏತ ಎಂದ್ಕೊಂಡಳು ಆರತಿ ಮನದಲ್ಲೇ. ಅಕ್ಕನನ್ನ ನೆನೆಯುತ್ತಾ ದುಃಖ ತಡೆದುಕೊಳ್ಳಲಾರದೆ ಬಿಕ್ಕಿ ಬಿಕ್ಕಿ ಅತ್ತಳು. ಅಶೋಕ್ ಕೂಡ ಬಂದಷ್ಟೇ ವೇಗದಿಂದ ಅಲ್ಲಿಂದ ಹೊರಟು ಹೋದ. ಮನೆಯವರೆಲ್ಲರಿಗೂ ಅಶೋಕನ ಬಗ್ಗೆ ತಿರಸ್ಕಾರದ ಮನೋಭಾವನೆ ಮೂಡ್ತು. ಮುಂದೆಂದೂ ಈತನ ಮುಖವೇ ನೋಡಬಾರದೆಂದು ಅವರೆಲ್ಲರೂ ನಿರ್ಧರಿಸಿದ್ರು. ಆದರೆ ಸುಮುಖ್ನನ್ನ ನೆನೆದು ಮತ್ತೆ ಮತ್ತೆ ಅತ್ತರು. ಸುಮತಿ ಅತ್ತಿಗೆ ಆರತಿಯನ್ನ ನೋಡುತ್ತಾ, ಭಾವನಂತಹ ಹ್ಯಾಂಡ್ಸಮ್ ಹುಡುಗ ಬೇಕು ಎಂದು ಅದೆಷ್ಟು ಬಾರಿ ಹೇಳಿದ್ದೆ ನೋಡು. ಬಾಹ್ಯ ಸೌಂದರ್ಯಕ್ಕಿಂತ ಅಂತರಂಗದ ಸೌಂದರ್ಯ ತುಂಬಾ ಮುಖ್ಯ. ನಿನ್ನ ಭಾವ ಕೊಳಕು ಮನುಷ್ಯ, ಭಾವನೆಗಳೇ ಇಲ್ಲದ ಕ್ರೂರಿ, ಅಂಥವನು ಸಿಕ್ಕರೆ ಜೀವನವೇ ನರಕ ಎಂದಳು. ಇಷ್ಟರವರೆಗೆ ಭ್ರಮೆಯಲ್ಲಿ ಬದುಕಿದ್ದಳು ಸುಮತಿ. ನನ್ನ ಗಂಡನಿಗೆ ನಾನಿಲ್ಲದೆ ಬದುಕಲು ಗೊತ್ತೇ ಇಲ್ಲ ಅಂದ್ಕೊಂಡಿದ್ದಳು. ಪ್ರೀತಿ ಇಲ್ಲದೆ ಇದ್ರೂ ನನ್ನ ಮೇಲೆ ತುಂಬಾ ಅವಲಂಬಿತರಾಗಿದ್ದಾರೆ ಎಂದ್ಕೊಂಡಿದ್ದಳು. ಆದರೆ ಅವಳು ಇಲ್ಲದೆ ಇದ್ರೂ ಅವನ ಬದುಕು ಯಾವ ವ್ಯತ್ಯಾಸವೂ ಇಲ್ಲದೆ ಸಾಗ್ತಲೇ ಇತ್ತು. ಸುಮತಿ ಕಷ್ಟಪಟ್ಟು ಕಟ್ಟಿಸಿದ ಮನೆಯಲ್ಲಿ ಅಶೋಕ್ ಇನ್ನೊಂದು ಮದುವೆಯಾಗಿ ಆರಾಮದ ಜೀವನ ನಡೆಸ್ತಿದ್ದ. ಸುಮುಖ್ ಕೂಡ ಈ ಹೊಸ ಜೀವನಕ್ಕೆ ಹೊಂದ್ಕೊಂಡಿದ್ದ. ಸುಮತಿಯ ಮಗಳಿಗೆ ಅವಳ ಅಣ್ಣ ಅತ್ತಿಗೆ ಅಪ್ಪ ಅಮ್ಮ ಆಗಿ ಸುಮತಿಯ ಪುಟ್ಟ ಲಕ್ಷ್ಮಿಯನ್ನ ಜೋಪಾನ ಮಾಡ್ತಾ ಇದ್ರು. ಯಾರು ಇದ್ರೂ ಇಲ್ಲದೆ ಇದ್ರೂ ಜೀವನ ನಡಿಲೇಬೇಕು. ಸುಮತಿ ಇಲ್ಲದ ಬದುಕಿನೊಂದಿಗೆ ಬದುಕಲು ಅವಳ ಮನೆಯವರು ತುಂಬಾ ಕಷ್ಟಪಡ್ತಿದ್ರು. ಸುಮುಖ್ನನ್ನ ನೆನೆಯುತ್ತಾ ಆಗಾಗ ಕಣ್ಣೀರು ಸುರಿಸ್ತಾ ಇದ್ರು. ಆದರೆ ಬದುಕುವುದು ಅನಿವಾರ್ಯ ಅಲ್ವಾ? ಹೀಗೆ ಮುಂದೆ ಸಾಗ್ತಿತ್ತು ಅವರ ಜೀವನದ ರಥ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.